ಇನ್ ಮನೆ ನೋಡ್ತಾ ಇದ್ದೀರಾ, 20x40ಯಲ್ಲಿ 55 ಲಕ್ಷದಲ್ಲಿ G+2 modern plus traditional house. ಬನ್ನಿ, ಹೇಗಿದೆ ಅಂತ ತೋರಿಸ್ತೀನಿ. ವೀಕ್ಷಕರೇ, ಇವಾಗ ನಮ್ ಜೊತೆ ಪ್ರವೀಣ್ ಸರ್ ಇದ್ದಾರೆ, ಅವ್ರ ಹತ್ರನೇ ತಿಳ್ಕೊಳ್ಳೋಣ ಬನ್ನಿ ಮನೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ. ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ ಸುಷ್ಮಾ, ಚೆನ್ನಾಗಿದೆ, ನೀವು ಹೆಂಗಿದ್ದೀರಾ?
Super sir. ಇವಾಗ ಈ ಮನೆ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ತೀರಾ ನಮ್ ವೀಕ್ಷಕರಿಗೋಸ್ಕರ?
ಖಂಡಿತವಾಗ್ಲು.
ಇವಾಗ ನಾವ್ ಎಲ್ಲಿದ್ದೀವಿ?
ಸೊ ಇಲ್ಲಿ ಬಂದ್ಬಿಟ್ಟು ನಾವು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಝೂ ಹತ್ರನೇ ಇದ್ದೀವಿ.
ಹಾ ಹಾ
ಆಲ್ಮೋಸ್ಟ್ ಒಂದು 500 ಮೀಟರ್ಸಲ್ಲಿ ಮನೆ ಕಟ್ಸಿದ್ದೀವಿ.
ಹಾ ಎಷ್ಟು ಬರ್ತಿದೆ ಸರ್ ಇದು ಸೈಟ್ ನಮ್ಗೆ?
ಇದು 25ಗೆ 40 ಬರ್ತಾ ಇದೆ ನಿಮಗೆ.
25ಗೆ 40 ಬರ್ತಿದ್ಯಾ?
ಹಾಂ,
ಎಷ್ಟಾಗಿದೆ construction ಮತ್ತೆ ಮನೆ ಬಿಲ್ಡಿಂಗ್ ಎಲ್ಲ?
construction ಕಾಸ್ಟ್ ಬಂದು ನಮಗೆ 55 ಬಂದಿದೆ ಇದರಲ್ಲಿ.
55 construction. ಹ್ಮ್ ಹ್ಮ್
ಸೊ ಫುಲ್ ಡೀಟೇಲಾಗೆಲ್ಲನ.
ಹಾ ಸರ್ ಹೇಳಿ. ಇವಾಗ ಇದೆಲ್ಲ ಏನಕ್ಕೆ ಸರ್ ಮಾಡಿರೋದು?
ಸೊ ಇದು ಬಂದ್ಬಿಟ್ಟು ಮುಂದೆ ಬಂದ್ಬಿಟ್ಟು ಒಂದು ಗಾರ್ಡನಿಂಗ್ ಪರ್ಪಸ್ಗೋಸ್ಕರ ಕ್ಲೈಂಟ್ ಕೇಳಿದ್ರು. ಸೊ ಅದಕ್ಕೋಸ್ಕರ ಒಂದು ಪ್ಲಾಂಟೇಶನ್, ಮಿನಿ ಪ್ಲಾಂಟೇಶನ್ ಥರ ಬೇಕಂತ ಕೇಳಿದ್ರು.
ಓಕೆ ಓಕೆ, ಇಲ್ಲೇ ಪ್ಲಾಂಟೇಶನ್ ಎಲ್ಲ ಹಾಕೋಬೋದು ಅಂತ.
ಸೊ ಅದು ಮಾಡ್ಕೊಟ್ಟಿದ್ದೀವಿ.
ಓಕೆ ಓಕೆ. ಹಾ ಹಾ ಇದೆಲ್ಲ ಯಾವ್ದು ಸರ್? ಇದೆಲ್ಲ ಟೆಕ್ಸ್ಚರ್ ಪೇಂಟಾ
ಫುಲ್ ಕಂಪ್ಲೀಟ್ ಟೆಕ್ಸ್ಚರ್ ಪೇಂಟ್ ಫ್ರಂಟಲ್ಲಿ ಮಾಡಿದ್ದೀವಿ. ಪೂರ್ತಿ ಬಿಲ್ಡಿಂಗ್ಗೆ ಟೆಕ್ಸ್ಚರ್ ಪೇಂಟ್ ಫ್ರಂಟಲ್ಲಿ ಮಾಡಿದ್ದೀವಿ.
ಫ್ರಂಟ್ ಅಲ್ಲಿ? ಹಾ ಹಾ ಕಂಪ್ಲೀಟ್ ಇದು ಟೆಕ್ಸ್ಚರ್ ಪೇಂಟ್ ಇಂದಾನೇ ಆಗಿದ್ಯಾ ಫ್ರಂಟ್ elevation ನಮ್ಗೆ?
ಹೌದು,
ಮತ್ತೆ ಅದೆಲ್ಲ MS ಅಲ್ಲಿ ಕೊಟ್ಟಿರೋದಾ?
MS ಅಲ್ಲಿ ಪ್ರಗೋಲ ಸ್ಟೈಲ್ ಮಾಡಿದ್ದೀವಿ, ವೆಂಟಿಲೇಷನ್ ಇರಲಿ ಅಂತ.
ಓಕೆ. ಹಾ ಹಾ
ಆ್ಯಂಡ್ ಮೇಲೆ ಬಂದು ಫುಲ್ ಆಕ್ಯುಪೈ ಮಾಡ್ಕೊಂಡಿದ್ದೀವಿ ಅದನ್ನು.
ಹಾ ಹಾ
ಆ್ಯಂಡ್ ಸ್ಟೇರ್ ಕೇಸ್ ಕಡೆ ನೀವು ಅಲ್ಲೊಂದು ಬುದ್ಧದೊಂದು ಮಾಡಿದ್ದೀವಿ, ಅದು ಮನೆ ಒಳಗಡೆ ಎಂಟ್ರಿ ಆಗೋದು ತೋರಿಸ್ಕೊಡ್ತೀನಿ.
ಇದು ಎಷ್ಟು ಬರ್ತಿದೆ ಸರ್? G+2 ಬರ್ತಿದ್ಯಾ?
G+2.5 ಬರ್ತಾ ಇದೆ.
G+2.5 ಬರ್ತಿದ್ಯಾ? ಇದೆಲ್ಲ ಏನ್ ಸರ್ ಸ್ವಲ್ಪ ಹಳ್ಳಿ ಸ್ಟೈಲ್ ಅಲ್ಲಿ ಏನೋ ಕೊಟ್ಟಿರೋದಿದೆ ಇದೆ?
ಸೊ ಹೆಂಚ್ ಹಾಕಿದ್ದೀವಿ ಮುಂದೆ.
ಓಕೆ.
ಸೊ ಮಳೆ ಏನೋ ಬಿತ್ತಂದ್ರೆ ಮನೆ ಒಳಗಡೆ ಬರ್ಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಮುಂದೆ ಎಕ್ಸ್ಟೆಂಡ್ ಮಾಡ್ಕೊಂಡು ಒಂದು 2 ಫೀಟಿಗೆ ಹೆಂಚ್ ಹಾಕಿಸ್ಕೊಂಡಿದ್ದಾರೆ.
ಹಾ ಹಾ ಹ್ಮ್ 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 ನೋಲಕ್ಕೂ ಲುಕ್.
ಸೊ ನೋಡೋಕೆ ಒಂದು ಓಲ್ಡ್ ಸ್ಟೈಲ್ ಲುಕ್ಕು ಇರುತ್ತೆ, ಪ್ಲಸ್ ಮನೆ ನೋಡೋಕ್ಕೂ ಸ್ವಲ್ಪ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ.
ಹಾ ಹೌದು. ಹ್ಮ್ ಹ್ಮ್ ಸರ್ ಇದು ಏನಕ್ಕೆ ಫುಲ್ ಇನ್ 10 ಫೀಟ್ ವರ್ಗೂ ಕೊಟ್ಟಿರೋದಾ ಇದು ಗೇಟ್?
10 ಫೀಟ್ ಬೇಕಂತ ಕೇಳಿದ್ರು ಕ್ಲೈಂಟು. ಸೊ 10 ಫೀಟ್ ಕಂಪ್ಲೀಟಾಗಿ ಕೊಟ್ಟಿದ್ದೀವಿ.
ಓಕೆ.
ಆ್ಯಂಡ್ ಮೇಲೆ ಬಂದ್ಬಿಟ್ಟು ಮೆಶ್ ಕವರ್ ಮಾಡಿದ್ದೀವಿ ಗೇಟ್ನ.
ಹಾ ಓಕೆ ಓಕೆ.
ಆ್ಯಂಡ್ MS ಗೇಟಲ್ಲಿ CNC cutting ಕೊಟ್ಟಿದ್ದೀವಿ.
ಹಾ ಹಾ ಇದು ಕಲರ್ ಕಾಂಬಿನೇಷನ್ ಕೂಡ ಮ್ಯಾಚ್ ಆಗ್ತಿದೆ.
ಹಾಂ,
ಸರಿ ಬನ್ನಿ ಒಳಗಡೆ ಹೋಗ್ಬಿಡೋಣ. ಸರ್ ಇದು ನಮ್ಗೆ ಎಷ್ಟು ಸಿಗ್ತಾ ಇದೆ car parking?
so car parking almost 30 feet ಬಂದಿದೆ ನಮಗೆ. 30 ಫೀಟಿಗೆ ನಿಮಗೆ 10 ಫೀಟ್ ಸಿಕ್ಕಿದೆ.
30 ಫೀಟಲ್ಲಿ ಸಿಗ್ತಿದ್ಯಾ? ಹಾ ಹಾ ಇಲ್ಲಿ ನಾವ್ ಎಷ್ಟು ನಿಲ್ಲಿಸ್ಕೋಬೋದು? ಒಂದು ಕಾರ್ ನಿಲ್ಲಿಸ್ಕೋಬೋದಲ್ಲ ಆರಾಮಾಗಿ?
ಎರಡು ಕಾರ್ ಆರಾಮಾಗಿ ನಿಲ್ಸ್ಕೊಬೋದು, ವಿತ್ 2 ವೀಲರ್ಸ್ ನಿಲ್ಲಿಸ್ಬೋದು ನಮಗೆ.
ಎರಡ್ ಕಾರ್ ನಿಲ್ಲಿಸ್ಕೋಬೋದು. ಓಕೆ ಓಕೆ. ಇದೆಲ್ಲ ಏನ್ ಸರ್ ಹಾಕಿರೋದು ಕೆಳಗಡೆ?
ನಾರ್ಮಲ್ ಪಾರ್ಕಿಂಗ್ ಟೈಲ್ಸ್ ಯೂಸ್ ಮಾಡಿದ್ದೀವಿ ಇಲ್ಲಿ.
Parking tiles.
ಹಾಂ, 50 ರುಪೀಸ್ ಒಳಗಡೆ ಬರುತ್ತೆ ನಿಮಗೆ.
ಇದೆಲ್ಲ ಎಷ್ಟು ಬರ್ತಾ ಇದೆ ನಮ್ಗೆ? 50 ರುಪೀಸ್.
ಹಾಂ, ಇಲ್ಲಿ ಸಂಪ್ ಕೊಟ್ಟಿದ್ದೀವಿ.
ಇದೇನ್ ಸರ್ ಇದು? ಸಮ್ ಕೊಟ್ಟಿರೋದಾ?
ಹಾಂ, FRPದು ಕವರ್ ಕೊಟ್ಟಿದ್ದೀವಿ ಮೇಲೆ. ಆ್ಯಂಡ್ 5 ಟನ್ ತನಕ ನಿಮಗೆ ಇದ್ಮೇಲೆ ಗಾಡಿ ನಿಲ್ಲಿಸ್ಬೋದು,
ಓಕೆ. ಓ, ಗಾಡಿ ಎಲ್ಲ ನಿಲ್ಸ್ಕೋಬೋದು ಇದ್ರ ಮೇಲೆ, ಏನಾಗಲ್ವಾ?
ಏನೂ ಆಗಲ್ಲ ನಿಮಗೆ. ಪ್ಲಸ್ ಇದು ವಾಟರ್ ಪ್ರೂಫ್ ಆಗಿರುತ್ತೆ.
ಹಾ ಹಾ ಓಕೆ ಓಕೆ.
ನೀರು ಎಷ್ಟೇ ಬಿದ್ರೂ ನಾರ್ಮಲ್ MS ಅಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದರೆ ನಿಮಗೆ ತುಕ್ಕಿಡಿದ್ಬಿಟ್ಟು ಕಟ್ಟಾಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಬಟ್ ಇದೆಲ್ಲ ಅದೇನು ಪ್ರಾಬ್ಲಮ್ ಬರಲ್ಲ.
ಹಾ ಹಾ ಇದೇನಕ್ಕೆ ಸರ್ ಸ್ವಲ್ಪ ಹೈಟಲ್ಲಿ ಕೊಟ್ಬಿಟ್ಟು?
ಸ್ಲೋಪ್ ಕೊಟ್ಟಿದ್ದೀವಿ.
ಹಾ ಹೌದು.
ಹಾಂ, ಸ್ಲೋಪ್ ಏನಕ್ಕೆ ಕೊಟ್ಟಿದ್ದೀವಿ ಅಂದರೆ ಸಪೋಸ್ ಪಾರ್ಕಿಂಗ್ ಏನೋ ಕ್ಲೀನ್ ಮಾಡ್ತೀರಾ ಅಂದರೆ ನೀರುಗಳೆಲ್ಲ ನೋಡಿ ಆಟೋಮೆಟಿಕ್ ಆಗಿ ಸಂಪ್ ಒಳಗಡೆ ಹೋಗ್ಬಿಡುತ್ತೆ.
ಹಾ ಹಾ ಹೌದೌದು. ಹ್ಮ್ ಹ್ಮ್
ನಾವು ಅದಕ್ಕೋಸ್ಕರ ಒಂದು ಸ್ವಲ್ಪ ಹೈಟ್ ಮಾಡಿಸ್ಕೊಂಡು ಸ್ಲೋಪ್ ಕೊಟ್ಟಿದ್ದೀವಿ, ನೀರೆಲ್ಲೂ ಅದು ಸಂಪ್ ಒಳಗಡೆ ಹೋಗ್ಬಾರ್ದು.
ಹ್ಮ್ ಹ್ಮ್ ನೀರೆಲ್ಲೂ ಆಚೆ ಹೋಗ್ಬಾರ್ದು ಅಂತ.
ಸಂಪ್ ಒಳಗಡೆ ಹೋಗ್ಬರ್ತದೆ.
ಸರ್, ಇಲ್ಲಿ ಬೇರೆ ಏನೋ ಪ್ಲಾಂಟೇಶನ್ ಮಾಡಿದೀರಾ?
ಹಾ, ಇಲ್ಲಿ ಒಂದು ಪಾರ್ಕಿಂಗ್ ಕ್ಲೈಂಟ್ ಕೇಳಿದ್ರು, ಪಾರ್ಕಿಂಗ್ ಜಾಗದಲ್ಲಿ ನಮಗೆ ಪ್ಲಾಂಟೇಶನ್ ತರ ಬೇಕಂತ.
ಓಕೆ ಓಕೆ ಓಕೆ
ಸೊ ಇದನ್ನ ಒಂದು ಹಾಫ್ ಇಂಚ್, ಹಾಫ್ ಫೀಟ್ ನ ಬಂದ್ಬಿಟ್ಟು ಪಾರ್ಕ್ ಗಾರ್ಡನಿಂಗ್ಗೋಸ್ಕರ ಮಾಡಿಸ್ಕೊಂಡಿದ್ದಾರೆ ಕ್ಲೈಂಟು.
ಹಾ ಹಾ ಗಾರ್ಡನಿಂಗ್. ಇದು ಇಲ್ಲೆಲ್ಲ ಏನಕ್ಕೆ ಸರ್ ಇದು ಈ ತರ ಇಲ್ಲಿ ಗ್ರಾನೈಟ್ ಹಾಕಿರೋದು?
ತಿಟ್ಟೆ ತರ ಇವಾಗ ಏನೋ ಬಂದ್ಬಿಟ್ಟು ಮನೆ ಫಂಕ್ಷನ್ ಏನೋ ಇತ್ತಂದ್ರೆ ಇವಾಗ ಈ ಏರಿಯಾನು ಯೂಟಿಲೈಸ್ ಮಾಡ್ಕೊಂಡ್ರೆ ಇವ್ರು ಇಲ್ಲಿ ಕೂರಕ್ಕೋಸ್ಕರ ಮಾಡಿಸ್ಕೊಂಡಿದ್ದಾರೆ.
ಓಕೆ ಓಕೆ. ಇದು ಕಾರ್ ಪಾರ್ಕಿಂಗ್ ಟೈಲ್ಸ್ ನ ಇಲ್ಲಿ ಕವರ್ ಮಾಡಿರೋದು.
ಹಾ, ಅಲ್ಲಿ ಫುಲ್ ವಾಲ್ಗೂ ಕೊಟ್ಟಿದ್ದೀವಿ.
ಇದೆಷ್ಟು ಬರುತ್ತೆ ನಮ್ಗೆ ಗ್ರಾನೈಟ್? ಇದು ಗ್ರಾನೈಟ್, ಬ್ಲಾಕ್ ಗ್ರಾನೈಟ್ ಅಲ್ಲ?
ಗ್ರಾನೈಟ್, ಬ್ಲ್ಯಾಕ್ ಗ್ರಾನೈಟ್ ಕೊಟ್ಟಿದ್ದೀವಿ. ಇದು ನಿಮ್ಗೊಂದು 100, 150 ಒಳಗಡೆ ಬರುತ್ತೆ ಇದು.
ಇಲ್ಲೆಲ್ಲ ಇದು?
ಇಲ್ಲಿ ಸೇಫ್ಟಿ, ಜನರಲ್ ಆಗಿ ಸೇಫ್ಟಿ ಗ್ರಿಲ್ಸ್ ಎಲ್ಲ ಬಂದ್ಬಿಟ್ಟು ರಾಡಲ್ ಮಾಡಿರ್ತಾರೆ. ಇದನ್ನ ಸ್ವಲ್ಪ ಮೆಶ್ ಟೈಪ್ ಅಲ್ಲಿ ಮಾಡಿಸ್ಕೊಂಡಿದ್ದಾರೆ.
ಓಕೆ. ಹ್ಮ್ ಹ್ಮ್ ಇದೆಲ್ಲ ವಾಲ್ ಕ್ಲಾಡಿಂಗ್ ಏನ್ ಸರ್ ಹಾಕಿರೋದು?
ಅಂಡ್ ಈ ಕಡೆ ಬಂದ್ರೆ ಇಲ್ಲಿ ನೀವು ಬಂದ್ಬಿಟ್ಟು ನಾವು ವೈಟ್ ಟೈಲ್ಸ್ 2x4 ಕೊಟ್ಟಿದೀವಿ.
ವೈಟ್ ಟೈಲ್ಸ್ ಇದು?
ಹಾ, ಅಂಡ್ ಗೋಲ್ಡ್ ಬೀಡಿಂಗ್ ಕೊಟ್ಟಿದೀವಿ.
ಇದು ಸೆಂಟ್ರಲ್ಲಿ ಗೋಲ್ಡ್ ಅಲ್ಲಿ. ಓಕೆ.
ಸೊ ಇದು ಜನರಲ್ ಆಗಿ ಬಂದ್ಬಿಟ್ಟು ನೀವು ಇಂಟೀರಿಯರ್ಸ್ ಅಲ್ಲಿ ನೋಡ್ತೀರಾ.
ಹೌದು, ಇದು ಸ್ವಲ್ಪ ಇಲ್ಲೇ ಕೊಟ್ಬಿಟ್ಟಿದ್ದೀರಾ ಎಂಟ್ರಿಯಲ್ಲಿ.
ಹಾ, ಪಾರ್ಕಿಂಗ್ ಅಲ್ಲೂ ಕೊಟ್ಟಿದೀವಿ ಇದನ್ನ.
ಎಷ್ಟು ಬರುತ್ತೆ ಸರ್ ಇದು ನಮ್ಗೆ ಟೈಲ್ಸ್?
ಇದೆಲ್ಲ ನಿಮ್ಗೆ ಒಂದು 50 to 80 rupees ಒಳಗಡೆ ಬರುತ್ತೆ.
50 to 80 rupees. ಇಲ್ಲಿ 1 BHK ಬರ್ತಿದ್ಯಾ ಸರ್?
ಇಲ್ಲೊಂದು 1 BHK ಬರುತ್ತೆ ನಿಮ್ಗೆ.
ಅಲ್ಲೇನೋ ಇದೆ.
ಅಲ್ಲೊಂದು ಸ್ಟೋರ್ ರೂಮ್ ಇದೆ ಮೇಡಮ್. ಇದು ಫಸ್ಟ್ 1 BHK ಮುಗಿಸ್ಬಿಟ್ಟು ನಾವು store ರೂಮ್ಗೆ ಹೋಗೋಣ.
ಸ್ಟೋರ್ ರೂಮ್ ಇದೆ. Okay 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 sir. ಇದು ಡೋರ್ ಬಗ್ಗೆ ಸ್ವಲ್ಪ ಹೇಳಿ ಸರ್ ನಮ್ಗೆ.
ಸೊ ಇದು ನಮ್ಮ ಪ್ಯಾಕೇಜ್ ಅಲ್ಲೇ ಬಂದಿದೆ ನಿಮ್ಗೆ.
ಹಾ ಹಾ
ಟೀಕ್ ಡೋರು, ಫ್ರೇಮು ಡೋರು ಬಂದ್ಬಿಟ್ಟು ಟೀಕೆ ಬಂದಿದೆ.
ಎಲ್ಲ ಟೀ ಕೂಡ ಬರ್ತಿದೆ.
ಹಾ, ಲಾಕು ಮತ್ತೆ ಹ್ಯಾಂಡಲ್ ನಮ್ದು ಇದೆಲ್ಲ ಬಂದಿದೆ ನಿಮ್ಗೆ.
ಹಾ ಹಾ ಸರ್, ಯುರೋಪ ಬ್ರಾಂಡ ಇದು?
ಯುರೋಪ್, ಹಾ, ಯುರೋಪದೇ ಕೊಟ್ಟಿದೀವಿ. ಸೊ ನಮ್
ಎಷ್ಟು ಸಿಗುತ್ತೆ ಸರ್ ಇದು ನಮ್ಗೆ ಡೋರ್?
ಕಂಪ್ಲೀಟ್ ಡೋರ್ ಬಂದ್ಬಿಟ್ಟು ನಿಮ್ಗೆ ಒಂದು 25,000 ಒಳಗಡೆ ಬರುತ್ತೆ, ಫ್ರೇಮು ಡೋರ್ ಎಲ್ಲ ಸೇರಿಸಿ.
25,000.
ಇವನ್ ಎಡ್ಜ್ ಬೀಡಿಂಗ್ ಕೊಟ್ಟಿದೀವಿ.
ಇದೆಲ್ಲ ಲಪೋತ್ರ ಕೊಟ್ಟಿರೋ ತರ ಇದೆ. ಎಡ್ಜ್ ಬ್ಯಾಂಡಿಂಗ್ ಎಲ್ಲ ಲಪೋತ್ರ ಹಾಕಿದ್ದೀರಾ.
ಹಾ.
ಸರಿ ಸರ್, ಒಳಗಡೆ ಹೋಗೋಣ.
ಹಾ, ಸೊ ನೀವು ಎಂಟ್ರಿ ಆದ ತಕ್ಷಣ ಇಲ್ಲಿ
ಸರ್, ಇದ್ಯಾವ್ದು ಟೈಲ್ಸ್? ಇದು ಬೇರೆ ಅನ್ಸುತ್ತಲ್ಲ?
ನಾರ್ಮಲ್ 2x4 ಟೈಲ್ಸೇ ಕೊಟ್ಟಿದೀವಿ ಇಲ್ಲಿ.
2x4 ಟೈಲ್ಸಾ?
ಹಾ, ಸೊ ನಿಮ್ಗೆ ಆಲ್ಮೋಸ್ಟ್ 8 ಫೀಟ್ ಬಂದಿದೆ.
ಓಕೆ. ಹಾ ಹಾ
8 ಫೀಟಿಗೆ 11 feet open kitchen ತರ.
open kitchen ಇಲ್ಲೇ ಬಂದಿದೆ.
ಹಾ, ವಿತ್
ಅದು ಸ್ವಲ್ಪ ಅಲ್ಲೇ ಸರ್, ಅದು ಎಲ್ಲ ಬೇರೆ ಬೇರೆ ಟೈಲ್ಸ್ ನ ಯೂಸ್ ಮಾಡಿರೋದಲ್ಲ?
2x4ದು ವಾಲ್ ಕ್ಲಾಡಿಂಗ್ ಟೈಲ್ಸ್ ಯೂಸ್ ಮಾಡ್ಕೊಂಡಿದ್ದಾರೆ ಕಿಚನ್ಗೆ 4 ಫೀಟ್ ತನಕ.
ಓಕೆ, ಕಿಚನ್ ಎಷ್ಟು ಸಿಗ್ತಾ ಇದೆ ನಮ್ಗೆ?
ಕಿಚನ್ ನಿಮ್ಗೆ 8 ಫೀಟ್ ಬಂದಿದೆ. 8 ಫೀಟಿಗೆ 4 ಫೀಟ್ ಇದೆ.
8 ಫೀಟ್. ಓಕೆ ಓಕೆ. ಇದು ಸರ್ ವಿಂಡೋ ಎಷ್ಟು ಬರ್ತಾ ಇದೆ?
ವಿಂಡೋ ನಿಮ್ಗೆ ಬಂದು 4 ಫೀಟಿಗೆ 3 ಫೀಟ್ ಬಂದಿದೆ.
ಸರ್, ಇಲ್ಲಿ ನಾವೇನೇನ್ ಮಾಡಿದೀವಿ ಇಲ್ಲಿ?
ಇಲ್ಲಿ ನಮ್ದು ಬೇರೆ ಗ್ರಾನೈಟ್ ಒಂದು ಕೊಟ್ಟಿದೀವಿ, ಸಿಂಕು ಅಂಡ್ ಟ್ಯಾಪ್ ಒಂದು ಕೊಟ್ಟಿದೀವಿ.
ಹಾ ಹಾ ಓಕೆ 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 ಸರ್, ಇದೆಲ್ಲ ಗ್ರಾನೈಟ್ ಎಷ್ಟು ಬರ್ತಿದೆ?
ಗ್ಯಾಲಕ್ಸಿ ಬ್ಲ್ಯಾಕ್ ಇದು. ಇದು ನಿಮ್ಗೆ 115 ಒಳಗಡೆ ಬರುತ್ತೆ ಇದು.
Galaxy black. Okay okay sir, ಇನ್ನೇನಿದೆ ಇಲ್ಲಿ?
ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಒಂದು ಕಾಮನ್ ಬಾತ್ರೂಮ್ ಒಂದು ಬಂದಿದೆ.
ಕಾಮನ್ ವಾಶ್ರೂಮ್ ಸಿಗ್ತಿದ್ಯಾ?
ಹಾ, ಸೊ ಟೈಲ್ಸ್ ಕ್ಲೈಂಟ್ ಬಂದ್ಬಿಟ್ಟು ಜಾಸ್ತಿ ಕಾಸ್ಟ್ಲಿ ಏನು ಹಾಕ್ಸ್ಕೊಂಡಿಲ್ಲ, ಬಾಡಿಗೆ ಮನೆ ಇರೋದ್ರಿಂದ.
ಟೈಲ್ಸಾ? ಇದು ಬಾಡಿಗೆ ಮನೆ ಬರ್ತಿದ್ಯಾ
ಹಾ, ಸೊ ನಾರ್ಮಲ್ 50 ರುಪೀಸ್ ಒಳಗಡೆ ಟೈಲ್ಸ್ ಬಂದಿದೆ ನಮ್ಗೆ.
ಸರ್? ಅದು ಡಬಲ್ ಶೇಡ್ ಅಲ್ಲಿ ಟೈಲ್ಸ್ ಬಂದಿರೋ ಹಂಗಿದೆ ಅಲ್ಲ?
ಇಲ್ಲ ಮೇಡಮ್, ಸಿಂಗಲ್ ಟೈಲ್ಸ್ ಅದು. ನಿಮ್ಗೆ ಬಂದ್ಬಿಟ್ಟು ಇಲ್ಲಿ ಡಾರ್ಕ್ ಕಲರ್ ಕೊಟ್ಟಿದ್ದಾರೆ, ಅಲ್ಲಿ ಮೇಲೆ ಲೈಟ್ ಕಲರ್ ಕೊಟ್ಕೊಂಡಿದ್ದಾರೆ. ಸೊ ಇದು ಒಂದು ಕಾಂಬಿನೇಷನ್ ಅಲ್ಲಿ ಬರುತ್ತೆ ನಿಮ್ಗೆ ಟೈಲ್ಸ್.
ಇದು ವಾಶ್ರೂಮ್ ನಮ್ಗೆ ಎಷ್ಟು ಸಿಗ್ತಾ ಇದೆ?
4 ಫೀಟಿಗೆ ನಿಮ್ಗೆ 6 ಫೀಟ್ ಬಂದಿದೆ,
ಓಕೆ, ಕೆಳಗಡೆ ಎಲ್ಲ ಆಂಟಿಸ್ಕಿಡ್ ಟೈಲ್ಸಾ ಸರ್?
ಆಂಟಿಸ್ಕಿಡ್ ಟೈಲ್ಸ್.
ಇದು ಡೋರ್ ಬಗ್ಗೆ ಸ್ವಲ್ಪ ಹೇಳಿ.
ಸೊ ಜನರಲ್ ಆಗಿ ನಾವು ಬಾತ್ರೂಮ್ಸ್ಗೆಲ್ಲ ಬಂದ್ಬಿಟ್ಟು WPC ಡೋರೇ ಕೊಡ್ತೀವಿ.
Okay okay.
WPC ಕೊಟ್ಟಿದೀವಿ. ಇಲ್ಲೂ ಫ್ರೇಮು ಡೋರ್ ಶಟರ್ ಬಂದ್ಬಿಟ್ಟು WPC.
ಹ್ಮ್ ಹ್ಮ್ ಎಷ್ಟು ಸಿಗ್ತಾ ಇದೆ? ಒಂದು 8,000?
8,000 ಒಳಗಡೆ ಬರುತ್ತೆ ನಿಮಗೆ.
8,000 ಒಳಗಡೆ ಬರುತ್ತೆ.
ಅಂಡ್ ಹಂಗೆ ಎಂಟ್ರಿ ಆಗುವಾಗ ನಿಮ್ಗೆ ಇಲ್ಲೊಂದು ಕಾಮನ್ ಬೆಡ್ರೂಮ್ ಬಂದಿದೆ.
Common bedroom. ಇದೆಲ್ಲ ಯಾವ ಡೋರ್ ಸರ್?
ಸೊ ಇದು ಲ್ಯಾಮಿನೇಟ್ ಡೋರ್ಸ್ ಕೊಟ್ಟಿದೀವಿ.
ಲ್ಯಾಮಿನೇಟೆಡ್ ಡೋರ್ ಬರ್ತಿದ್ಯಾ? ಇದೆಷ್ಟು ಬರುತ್ತೆ ನಮ್ಗೆ? ಇದು ರೆಡ್ ಸಾಲ್ ಫ್ರೇಮ್ ಸರ್ ಇದು?
ಹಾ, ರೆಡ್ ಸಾಲ್ ಫ್ರೇಮ್ ಕೊಟ್ಟಿದೀವಿ. ಡೋರು ಫ್ರೇಮ್ ಎಲ್ಲ ಸೇರಿಸಿ ನಿಮ್ಗೆ ಒಂದು 18,000 ಒಳಗಡೆ ಮುಗಿಯುತ್ತೆ.
18,000. ಸರ್, ಇದು ರೂಮ್ ಎಷ್ಟು ಸಿಗ್ತಾ ಇದೆ ನಮ್ಗೆ?
ರೂಮ್ ಬಂದ್ಬಿಟ್ಟು ನಿಮ್ಗೆ 10 by 10 ಬಂದಿದೆ.
10 by 10 ಸಿಗ್ತಾ ಇದೆಯಾ? ಇದು ವಿಂಡೋ?
ವಿಂಡೋ ಬಂದು ಸೇಮ್ ನಾರ್ಮಲ್ ಸೈಜ್ ಅಲ್ಲಿ ಕ್ರಾಸ್ ವೆಂಟಿಲೇಷನ್ಗೋಸ್ಕರ ಕೊಟ್ಟಿದೀವಿ.
Cross ventilation. Okay okay sir.
So ಈಗ ನಾವು ಇಲ್ಲೊಂದು ಸ್ಟೋರ್ ರೂಮ್ ಇದೆ ನಿಮ್ಗೆ, ಅದು ತೋರಿಸ್ಕೊಡ್ತೀನಿ.
Okay. ಹ್ಮ್ ಹ್ಮ್
ಸೊ ಇದೊಂದು ಗ್ಯಾರೇಜ್ ಸ್ಟೋರ್ ರೂಮ್ ತರ ಮಾಡಿಸ್ಕೊಂಡಿದ್ದಾರೆ.
ಇಲ್ಲಿ ಸ್ಟೋರ್ ರೂಮ್ ತರ. ಹ್ಮ್ ಹ್ಮ್ ಈ ಸ್ಟೋರ್ ರೂಮ್ ಎಷ್ಟು ಸಿಗ್ತಾ ಇದೆ ನಮ್ಗೆ?
ಸೊ ಸ್ಟೋರ್ ರೂಮ್ ನಿಮ್ಗೆ ಒಂದು 6 ಫೀಟಿಗೆ, 4 ಫೀಟಿಗೆ ನಿಮ್ಗೊಂದು 10 ಫೀಟ್ ಬಂದಿದೆ.
ಸರ್, ಅಲ್ಲೆಲ್ಲ ಮೇಲೆಲ್ಲ ಏನೋ ಕೊಟ್ಟಿದ್ದೀರಾ ಅಲ್ಲಿ?
ಸ್ಟ್ಯಾಂಡ್ ತರ ಕೊಟ್ಟಿದೀವಿ ಮ್ಯಾಮ್.
ಸ್ಟ್ಯಾಂಡ್ ತರ ಏನಾದ್ರು?
ಅದು ಕ್ಲೈಂಟೇ ತಗೊಂಡು ಹಾಕ್ಸ್ಕೊಂಡಿದ್ದಾರೆ ಅದು.
ಓಕೆ ಓಕೆ ಸರ್, ಇದು ಡೋರ್?
ಇದು MS ಡೋರೇ ಕೊಟ್ಟಿದೀವಿ.
MS door.
ಹಾ, ಸೇಫ್ಟಿ ಪರ್ಪಸ್ಗೋಸ್ಕರ ಇರ್ಲಿ ಅಂತ ಹೇಳ್ಬಿಟ್ಟು MS ಹಾಕ್ಸ್ಕೊಂಡಿದ್ದಾರೆ ಕ್ಲೈಂಟ್.
Okay.
ಸೊ ಇದಲ್ಲಿ ಏನಕ್ಕಂದ್ರೆ ನಿಮ್ಗೆ ಗ್ಯಾರೇಜಸ್ ಐಟಮ್ಸ್ಗಳು ವೆಹಿಕಲ್ ಏನೋ ಇದ್ರೆ ಅಲ್ಲಿ ಸ್ಟೋರ್ ಮಾಡ್ಬೋದು.
ಹಾ, ಹೌದು. ಅಲ್ಲಿ ಹಾಕೋಬಹುದು. ಸರ್, ಇವಾಗ ನೆಕ್ಸ್ಟ್?
ನಾವೀಗ ಫಸ್ಟ್ ಫ್ಲೋರ್ಗೆ ಹೋಗೋಣ.
First floor.
ಹಾ.
ಓಕೆ ವೀಕ್ಷಕರೇ, ಇವಾಗ ನಾವು ಫಸ್ಟ್ ಫ್ಲೋರ್ ಹೋಗ್ತಾ ಇದೀವಿ, ಬನ್ನಿ ನೋಡೋಣ. ಸರ್, ಇಲ್ಲೇನ್ ಸರ್ ಇಷ್ಟು ಚೆನ್ನಾಗಿದೆ ಇದು ಗೇಟ್?
ಸೊ ಇಲ್ಲೊಂದು ಸೇಫ್ಟಿ ಗ್ರೇಡ್ ತರ ಬೇಕಂತ ಕೇಳಿದ್ರು ಕ್ಲೈಂಟ್.
ಓಕೆ.
ಸೊ ಕ್ಲೈಂಟಿಗೆ ಬಂದ್ಬಿಟ್ಟು ಒಂದು ಟ್ರೆಡಿಷನಲ್ ಲುಕ್ಕು ಬೇಕಾಗಿತ್ತು ಅಂಡ್ ಪ್ಲಸ್ ಒಂದು ಸೇಫ್ಟಿನೂ ಬೇಕಂತ ಕೇಳಿದಾಗ CNC cutting ಅಲ್ಲಿ ಮಾಡ್ಕೊಟ್ಟಿದೀವಿ.
ಹಾ ಹಾ ಹೌದು. CNC ಕಟ್ಟಿದ್ದನ್ನು MS.
ಇಲ್ಲಿ MS gate ಕೊಟ್ಟಿದೀವಿ.
ಹಾ ಹಾ MS gate. ಇದು ಸ್ವಲ್ಪ ಓಮ್ ತರ ಡಿಸೈನ್ ಕೊಟ್ಟಿರೋದು.
ಹಾ,
ಓಕೆ, ಬನ್ನಿ ವೀಕ್ಷಕರೇ ಒಳಗಡೆ. ಸರ್, ಇದೆಲ್ಲ ಯಾವ್ದು ಸರ್? ಗ್ರಾನೈಟ್, ಲಪೋತ್ರ ಗ್ರಾನೈಟ್.
ಇಲ್ಲೆಲ್ಲ ಲಪೋತ್ರ ಕೊಟ್ಟಿದೀವಿ, ಆಂಟಿ ಸ್ಕಿಡ್ ಅದು.
ಓಕೆ, ಇದು ಲಪೋತ್ರ ನಮ್ಗೆ ಎಷ್ಟು ಸಿಗ್ತಾ ಇದೆ?
ನಿಮ್ ನೋಡ್, ಇದೆಲ್ಲ ನಾರ್ಮಲ್ ನಿಮ್ಗೆ 150 180 ಒಳಗಡೆ ಬಂದ್ಬಿಡುತ್ತೆ.
151. ಸರ್, ಇಲ್ಲಿ ಸ್ಪೇಸ್ ಇದೆ
ಹಾ, ಈ ಸ್ಪೇಸ್ ನ ನಾವೇನ್ ಯುಟಿಲೈಸ್ ಮಾಡಿದೀವಿ ಅಂದ್ರೆ ಗ್ಯಾಸ್ಗೋಸ್ಕರ ಕನೆಕ್ಷನ್ ತಗೊಂಡಿದ್ದೇವೆ.
ಗ್ಯಾಸ್ ಕನೆಕ್ಷನ್ಗೋಸ್ಕರ.
ಹಾ, ಸೊ ಗ್ರೌಂಡ್ ಫ್ಲೋರ್ದೊಂದು ಫಸ್ಟ್ ಫ್ಲೋರ್ದೊಂದು ಗ್ಯಾಸ್ ಕನೆಕ್ಷನ್ ಕೊಟ್ಟಿದೀವಿ.
ಓಕೆ, ಇಲ್ಲಿ ಕಾರ್ ಪಾರ್ಕಿಂಗ್ ಟೈಲ್ಸೇ ಕಂಟಿನ್ಯೂ ಆಗಿದೆ ಅಲ್ಲ?
ಹಾ,
ಓಕೆ ಸರ್, ಇದು ನಮಗೆ ಸ್ಟೇರ್ ಕೇಸ್ ಎಷ್ಟು ಸಿಗ್ತಾ ಇದೆ?
3.5 ಬಂದಿದೆ ನಿಮ್ಗೆ ಸ್ಟೇರ್ ಕೇಸು.
3.5 stair case.
ಹಾ,
Sir, ಇದು ಯಾವುದು? MS MS gate, MS railing.
MS gate, MS ರೈಲಿಂಗೇ ಬಂದಿದೆ ಅವರಿಗೆ.
Sir, ಇಲ್ಲೇನೋ ಸ್ವಲ್ಪ ಇದು ಕೊಟ್ಟಿದ್ದೀರಾ
ಇದು ವೆಂಟಿಲೇಷನ್ಗೂ ಇರ್ಲಿ ಅಂತ ಬಿಟ್ಟು ಒಂದು ಪ್ಲಸ್ ಒಂದು ಸೇಫ್ಟಿಗೋಸ್ಕರ ಇರ್ಲಿ ಅಂತ ಬಿಟ್ಟು.
ಸೇಫ್ ಇಲ್ಲಿಂದ ಏನಾದ್ರು? ಓಕೆ, ಸೊ ಇವಾಗ ಫಸ್ಟ್ ಫ್ಲೋರ್ಗೆ.
ಸೊ ಈಗ ನಾವು ಎಂಟ್ರಿ ಆಗ್ತಾ ಇದೀವಿ ಫಸ್ಟ್ ಫ್ಲೋರ್ಗೆ.
ಹೌದು,
ಇಲ್ಲಿ ಆಲ್ಮೋಸ್ಟ್ ನಿಮ್ಗೆ 3.5 ಫೀಟ್ ಇದು ವಿಡ್ತ್ ಸಿಗ್ತಾ ಇದೆ.
ಇಲ್ಲಿ 3.5 ಹೋಗಿದ್ಯಾ?
ಹಾ, ಇಲ್ಲಿ 3.5 ಬಂದಿದೆ ಅವರಿಗೆ.
ಓಕೆ ಸರ್, ಅಲ್ಲೇ ಬುದ್ಧ ಸ್ಟ್ಯಾಚು.
ಅಂಡ್ ಇಲ್ಲಿ ನೋಡ್ತಾ ಇದೀರಲ್ಲ, ಹಾ, ಬುದ್ಧದ್ದು ಬಂದ್ಬಿಟ್ಟು CNC ಅಲ್ಲೇ ಬೇಕು ಮಾಡಿಸ್ಕೊಂಡಿದ್ದಾರೆ.
ಹಾ ಹಾ
ಅಂಡ್ ಪ್ಲಸ್ ಅಲ್ಲೊಂದು ಲೈಟ್ ಕೊಟ್ಟಿದೀವಿ, ಫೋಕಸ್ ಲೈಟ್. ಸೊ ನೈಟ್ ಇದ್ದಿದ್ರೆ ಇನ್ನೊಂದ್ ಸ್ವಲ್ಪ ನೋಡಕ್ ಚೆನ್ನಾಗಿ ಕಾಣಿಸಿರುತ್ತೆ.
ಓ, ಸ್ವಲ್ಪ ನೈಟ್. ಹೌದು. ಇದು ಸ್ವಲ್ಪ ಆಚೆಯಿಂದ ಇನ್ನೂ ಯುನೀಕ್ ಆಗಿ ಕಾಣಿಸುತ್ತೆ.
ಹೌದು.
ಹಾ
ಅಂಡ್ ಇಲ್ಲಿ ಎಂಟ್ರಿ ಆಗ್ತಾರ ಕ್ಲಾಡಿಂಗ್ ಕೊಟ್ಟಿದೀವಿ.
ಇಲ್ಲೆಲ್ಲ ಕೆಳಗಡೆ ಯಾವ್ದು ಕೊಟ್ಟಿದ್ದೀವೋ ಅದೆಲ್ಲ.
ಸೇಮ್ ಪಾರ್ಕಿಂಗ್ ಏನ್ ಪಾರ್ಕಿಂಗ್ ಕೊಟ್ಟಿದೀವಿ, ಅದೇ ಕ್ಲಾಡಿಂಗ್ ಇಲ್ಲಿ ಕೊಟ್ಟಿದೀವಿ.
ಹಾ ಹಾ
ವಿತ್ ಗ್ರನೈಟ್ ಬಾರ್ಡರ್ ಕೊಟ್ಬಿಟ್ಟು ಎಜ್ ಬೀಡಿಂಗ್ ಕೊಟ್ಟಿದೀವಿ.
ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ಲ ಸರ್ ಗ್ರಾನೈಟ್?
ಹೌದು.
ಓಕೆ ಸರ್, ಇದೆಲ್ಲ SS railing with glass ಅಲ್ಲ?
ಹಾ, ಟಫನ್ ಗ್ಲಾಸ್ ಕೊಟ್ಟಿದೀವಿ.
Toughen glasses. Okay sir, ಇದು ಕಾರಿಡಾರ್ ನಮಗೆ ಸಿಗ್ತಾ ಇದೆ
ಕಲರ್ ನಿಮಗೆ ಆಲ್ಮೋಸ್ಟ್ 4.5 ಫೀಟ್ ಬಂದಿದೆ.
4.5 ಫೀಟ್. ಸರ್, ಇವಾಗ ನಮ್ಗೆ ಸ್ವಲ್ಪ ಡೋರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ.
ಸೊ ಮೇನ್ ಡೋರ್ ಬಂದ್ಬಿಟ್ಟು ನಿಮಗೆ 9 inches by 5 inches frame ಬಂದಿದೆ.
ಏನ್ ಸರ್ ಇದು ಹಿಂಗ್ ಬಂದಿದೆ?
ಹಾ, ಸೊ ಸಿಂಪಲ್ ಆಗಿ ಇಟ್ಕೊಂಡಿದ್ದಾರೆ.
ಹೌದು, ಸಿಂಪಲ್ ಆಗಿ ಲುಕ್ ಚೆನ್ನಾಗಿ ಕಾಣಿಸ್ತಾ ಇದೆ.
ಓಲ್ಡ್ ಸ್ಟೈಲ್ ಇರುತ್ತಲ್ಲ. ಹಾ, ಅಂಡ್ ಪ್ಲಸ್ ನಿಮಗೆ 3.5 ಫೀಟ್ ವಿಡ್ತ್ ಬರ್ತಾ ಇದೆ ಡೋರು.
ಓಕೆ ಓಕೆ ಸರ್, ಇದು ನಮ್ಗೆ ಎಷ್ಟು ಸಿಗುತ್ತೆ? ಎಷ್ಟಾಗಿದೆ ಇದು ಡೋರ್ ನಮ್ಗೆ?
ಸೊ ನೋಡಕ್ ಸಿಂಪಲ್ ಆಗಿದ್ರು ಸ್ವಲ್ಪ ಕಾಸ್ಟ್ಲಿ ಆಗಿದೆ ಇದು.
ಹಾ ಹಾ 70,000 ಬರ್ತಿದ್ಯಾ ಇದು ಡೋರು?
ಆಲ್ಮೋಸ್ಟ್ 70,000 ತನಕ ಡೋರ್. ಹಾ, 70,000 ಬಂದಿದೆ ಡೋರ್.
ಟೀ ಕುಡ್ಡ ಸರ್ ಇದು?
ಹಾ, ಒರಿಜಿನಲ್ ಬರ್ಮಾ ಟೀಕ್ ಹಾಕ್ಸ್ಕೊಂಡಿದೆ.
ಬರ್ಮಾ ಟೀಕಾ?
ಹಾ, ಸೊ ಬನ್ನಿ ಹೋಗೋಣ ಒಳಗಡೆ.
ಓಕೆ. ಹಾ ಸರ್, ಬನ್ನಿ
ಸೊ ನೀವು ಎಂಟ್ರಿ ಆಗ್ತಾರ ನೋಡ್ತಾ ಇದ್ದೀರಾ, 16 ಫೀಟ್ ಬರ್ತಾ ಇದೆ.
ಸರ್. ಇದು ಹಾಲ್ ನಮ್ಗೆ 16 ಫೀಟ್ ಬರ್ತಾ ಇದೆ.
16 ಫೀಟ್ಗೆ 9 ಫೀಟ್ ಬಂದಿದೆ ಹಾಲು.
ಹಾ, ಕೆಳಗಡೆ ಎಲ್ಲ ಯಾವ್ದು ಸರ್ ಯೂಸ್ ಮಾಡಿರೋದು ಟೈಲ್ಸ್?
ಇಲ್ಲಿ ಬಂದ್ಬಿಟ್ಟು ನಾವು vitrified tile smart marble use ಮಾಡಿದೀವಿ.
ಸ್ಮಾರ್ಟ್ ಮಾರ್ಬಲ್. ಇದು ನಮ್ಗೆ ಪ್ರೈಸ್ ಎಷ್ಟು ಸಿಗ್ತಾ ಇದೆ?
Starting price of smart marble 100 rupees ಶುರು ಆಗುತ್ತೆ.
ಸ್ಟಾರ್ಟಿಂಗ್ ಪ್ರೈಸ್ 100 ರುಪಿಯಿಂದ ಸ್ಟಾರ್ಟ್ ಆಗುತ್ತೆ.
100 ರುಪೀಸು. ಸೊ ನೀವು ಯಾವ ಥರ ಡಿಸೈನ್ಸ್ ಚೂಸ್ ಮಾಡ್ತೀರೋ ಅದ್ಮೇಲೆ ಪ್ರೈಸ್ ವೇರಿಯೇಷನ್ ಆಗ್ತಾ ಇರುತ್ತೆ.
ಪ್ರೈಸ್ ವೇರಿಯೇಷನ್ ಆಗ್ತಾ ಇರುತ್ತೆ ಯಾವುದೇ ಟೈಲ್ಸ್ ಯೂಸ್ ಮಾಡ್ತೀವಿ. ಓಕೆ ಸರ್.
ಸೊ ಇಲ್ಲೇ ಬರ್ತಾ ಇರೋ ಟೈಮಲ್ಲಿ ಇಲ್ಲಿ ನಮಗೆ ಕಿಚನ್ ಇದೆ ರೈಟ್ ಸೈಡ್ಗೆ.
ಸರ್, ಹಾ, ಕಿಚನ್ ಈ ಕಡೆ ಇದೆ.
ಹಾ,
ಓಕೆ, ಇದೇನು open kitchen type?
Open kitchen type. ಇಲ್ಲೊಂದು ಬ್ರೇಕ್ಫಾಸ್ಟ್ ಕೌಂಟರ್ ತರ ಒಂದು ಚಿಕ್ಕದಾಗಿ ಕೊಟ್ಟಿದ್ದೀವಿ.
Okay okay, U shape sir ಇದು ಕಿಚನ್?
ಹಾ,
U shape kitchen. ಇದು ಕಿಚನ್ ನಮ್ಗೆ ಸಿಗ್ತಾ ಇದೆ.
ಕಿಚನ್ ನಿಮಗೆ ಆಲ್ಮೋಸ್ಟ್ 8 ಫೀಟ್ ಹಿಂಗಿದೆ.
ಹಾ,
ಉದ್ದ ಬಂದ್ಬಿಟ್ಟು ನಿಮಗೆ 13 ಫೀಟ್ ಬಂದಿದೆ.
ಓಕೆ ಸರ್, ಇಲ್ಲಿ ನಮ್ದೇನೇನಿದೆ?
ಇಲ್ಲಿ ನಾವು ಗ್ರಾನೈಟ್ ಕೊಟ್ಟಿದ್ದೀವಿ.
ಹಾ,
ಆ್ಯಂಡ್ ಪ್ಲಸ್ ಒಂದು ವಾಶ್ ಸಿಂಕ್ ಒಂದು ಕೊಟ್ಟಿದ್ದೀವಿ.
ವಾಶ್ ಬೇಸಿನ್. ಓಕೆ,
ಕಿಚನ್ ಟ್ಯಾಪ್ ಒಂದು ಕೊಟ್ಟಿದ್ದೀವಿ.
ಇದು ಕೆಳಗಡೆ ಯಾವ್ದು ಹೇಳಿದೀವೋ ಅದೇ ತರ ಬ್ಲಾಕ್ ಗ್ರಾನೈಟ್.
ಅದೇ ಸೇಮ್ ಸೇಮ್ ಗ್ಯಾಲಕ್ಸಿ ಬ್ಲ್ಯಾಕ್ದು ಸ್ಮಾರ್ಟ್ ಮಾರ್ಬಲ್ ಗ್ರಾನೈಟ್ ಕೊಟ್ಟಿದ್ದೀವಿ.
ಓಕೆ ಸರ್, ಸ್ವಲ್ಪ ಇದು ಈ ತರ ಬಂದಿದೆ, ಇದನ್ನ ಸ್ವಲ್ಪ ಹೇಳಿ.
ಇದು ಏನಕ್ಕಂದ್ರೆ ನಮಗೆ living room and kitchen ಬರೋದ್ರಿಂದ ಸಪೋಸ್ ಸಡನ್ ಆಗಿ ಬರ್ತಾ ಟೈಮಲ್ಲಿ ಏಟು ಬೀಳುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾವು ಅದನ್ನ ಕರ್ವ್ ಮಾಡ್ಬಿಟ್ಟಿದೀವಿ.
ಹೌದು ಹೌದು, ಹಾ, ಕರ್ವ್ ಮಾಡಿರೋದು.
ಸೊ ಅವಾಗ ಏಟು ಬೀಳ್ಬಾರ್ದು, ಸಪೋಸ್ ಹೆಚ್ಚು ಕಡಿಮೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಹಿಂಗ್ ಕೊಟ್ಟಿದ್ದೀವಿ.
ಓಕೆ ಓಕೆ, ಇಲ್ಲಿ ಯುಟಿಲಿಟಿ ಸಿಗ್ತಿದ್ಯಾ ನಮ್ಗೆ?
ಹಾ, ಇಲ್ಲೊಂದು ಯುಟಿಲಿಟಿ ಬಂದಿದೆ ನಿಮಗೆ.
ಓಕೆ ಸರ್, ಇದು ಡೋರ್ ಎಲ್ಲ ಲ್ಯಾಮಿನೇಟೆಡ್ ಬರ್ತಿದ್ಯಾ?
ಹಾ, ಲ್ಯಾಮಿನೇಟ್ ಡೋರ್ಸೇ ಕೊಟ್ಟಿದ್ದೀವಿ.
ಇದು ಲ್ಯಾಮಿನೇಟೆಡ್ ಡೋರ್ ಬರ್ತಿದೆ. ಓಕೆ ಸರ್, ಇದು ಯುಟಿಲಿಟಿ ಎಷ್ಟು ಸಿಗ್ತಾ ಇದೆ?
ಯುಟಿಲಿಟಿ ನಿಮಗೆ ಆಲ್ಮೋಸ್ಟ್ 3 feet, 3.5 feet ಬಂದಿದೆ.
3.5 ಯುಟಿಲಿಟಿ.
ಹಾ, ಅಂಡ್ ಒಂದು ಸಿಂಕ್ ಒಂದು ಕೊಟ್ಟಿದ್ದೀವಿ ಇಲ್ಲಿ.
ಹಾ, ಒಂದು ವಾಶ್ ಬೇಸಿನ್. ಸರ್, ಇದೆಲ್ಲ ಸೇಫ್ಟಿ ಪರ್ಪಸ್ಸಾ?
ಸೇಫ್ಟಿ ಪರ್ಪಸ್ಗೋಸ್ಕರ ಕ್ಲೈಂಟ್ ಇದನ್ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡು ಇಲ್ಲಿ ಗಾರ್ಡನ್ ತರಾನು ಮಾಡ್ಕೊಬೋದು, ಇಲ್ಲ ನಿಮ್ಗೆ ವೆಸಲ್ಸ್ ಅನ್ನ ಇಟ್ಕೊಳ್ಬೇಕು, ಇಲ್ಲ ಮೆಟೀರಿಯಲ್ ಐಟಮ್ಸ್ ಅನ್ನ ಇಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಇದೇನಿದೆ ಇದು ಕ್ಲೈಂಟ್ ಸ್ಕೋಪ್ ಅಲ್ಲಿ ಬೇರ್ ಮಾಡ್ಕೊಂಡಿದ್ದಾರೆ.
ಹಾ, ಹೌದು ಹೌದು. ಓಕೆ, ಇದು ಮಳೆ ಬಂದ್ರೆ ಇದು ಹೊಡಿಬಾರ್ದು, ಬೀಳ್ಬಾರ್ದು ಈ ಕಡೆ ಅಂತ ಹೇಳ್ಬಿಟ್ಟು ಇದು ಕೊಟ್ಟಿರೋದಾ?
ಬೀಳ್ಬಾರ್ದು ಅಂತ ಹೇಳ್ಬಿಟ್ಟು ಶೀಟ್ ಹಾಕ್ಸ್ಕೊಂಡಿದ್ದಾರೆ.
Okay sir.
ಅಂಡ್ ಇಲ್ಲಿ ಇಂಟೀರಿಯರ್ಸ್ ಅಲ್ಲಿ ಪೂಜಾ ರೂಮ್ ನ ಮಾಡಿಸ್ಕೊಂಡಿದ್ದಾರೆ ಕ್ಲೈಂಟು.
ಇಂಟೀರಿಯರ್ ಪೂಜಾ ರೂಮ್.
ಇಂಟೀರಿಯರ್ಸ್ ಅಲ್ಲೇ ಪೂಜಾ ರೂಮ್ ನ ಮಾಡಿಸ್ಕೊಂಡಿದ್ದಾರೆ.
ಓ ಸರ್, ಏನ್ ಸರ್ ಇದಿಷ್ಟು ಚೆನ್ನಾಗಿ ಬಂದಿದೆ.
ಹಾ, ಸೊ ಇದೇನ್ ನೋಡ್ತಾ ಇದೀರಾ, ಪ್ರಭಾವಲಿ ಡೋರು ಮತ್ತೆ ಇದೆಲ್ಲ ಕಂಪ್ಲೀಟ್ ಸೇರಿಸಿ 80,000 rupees ಆಗಿದೆ.
80,000 ರುಪಿ. ಬರೀ ಡೋರ್ ಮಾತ್ರ ಆಗಿದೆಯಾ, ಫುಲ್ ಆಗಿದೆಯಾ ಸರ್?
ಫುಲ್ ಪ್ರಭಾವಲಿ ಡೋರು, ಡೋರ್ಗೆ 30,000 ರೂಪಾಯಿ, 40,000 ರೂಪಾಯಿ ಪ್ರಭಾವಲಿಗೆ ಆಗಿದೆ.
ಪ್ರಭಾವಳಿ ಡೋರು. ಓಕೆ.
ಮೇಲೆ ಮೇಲೆ ನೋಡ್ತಾ ಇದ್ದೀರಾ, ಅಂಡ್ ಪಾಲಿಶಿಂಗ್ ಎಲ್ಲ ಸೇರಿಸಿ 80,000 ಬಂದಿದೆ ನಿಮಗೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಸರ್, ಇದೆಲ್ಲ ಟೀ ಕುಡ್ಡಾ?
ಸೊ ಹೊರಗಡೆ ಕಂಪ್ಲೀಟ್ ಟೀ ಕುಡ್ಡೆ ಹಾಕ್ಸ್ಕೊಂಡಿದ್ದಾರೆ.
ಟೀ ಕುಡ್ ಬರ್ತಾ ಇದೆ.
ಹಾ, ಅಂಡ್ ಪೂಜಾ ರೂಮ್ನ ಬಂದ್ಬಿಟ್ಟು ಪ್ರಭಾ ಇದು ಇಂಟೀರಿಯರ್ಸ್ ಅಲ್ಲಿ ಮಾಡಿಸ್ಕೊಂಡಿದ್ದಾರೆ.
ಓಕೆ. ಪೂಜಾ ರೂಮ್ ನಮ್ಗೆ ಸಿಗ್ತಾ ಇದೆ ಸರ್?
ಪೂಜಾ ರೂಮ್ ನಿಮಗೆ ಆಲ್ಮೋಸ್ಟ್ 5 ಫೀಟ್ 4 ಫೀಟ್ ಹಿಂಗಿದೆ.
4 ಫೀಟ್.
ಉದ್ದ ಬಂದ್ಬಿಟ್ಟು ನಿಮಗೆ 6 ಫೀಟ್ ಬಂದಿದೆ.
ಸರ್, ಇದು ಬೇರೆ ಟೈಲ್ಸ್ ಅನ್ಸುತ್ತಲ್ಲ ಪೂಜಾ ರೂಮ್ಗೆ ಹಾಕಿರೋದು?
ಇಲ್ಲಿ ಒಂದ್ ಸ್ವಲ್ಪ ವೈಟ್ ಕಲರ್ ಅಲ್ಲಿ ಹಾಕ್ಸ್ಕೊಳ್ಳೋಣ ಅಂತ ಬಿಟ್ಟು ಕ್ಲೈಂಟ್ ಹಾಕ್ಸ್ಕೊಂಡಿದ್ದಾರೆ. ಇದು ಒಂದೇ ಒಂದು ಸಿಂಗಲ್ ಟೈಲ್ ಮಾತ್ರ ವೈಟ್ ಅಲ್ಲಿ ಹಾಕ್ಸ್ಕೊಂಡಿದ್ದಾರೆ.
Okay okay.
And ಅಲ್ಲಿ ಗ್ರಾನೈಟ್ ವೈಟ್ ಇಲ್ಲ, ಗ್ರಾನೈಟ್, ವೈಟ್ ಗ್ರಾನೈಟ್.
ಕ್ವಾಡ್ಸ್ ಸರ್ ಅದು? ಬೇರೆ ಗ್ರನೈಟ್, ವೈಟ್ ಗ್ರನೈಟ್ ಬಂದಿರೋದಾ ಸರ್?
ಹಾ,
ಇದು ನಮಗೆ ಪ್ರೈಸ್
ಇದು ಬಂದು ಸೇಮ್ 100 ರುಪೀಸ್ ಏನಿರುತ್ತೆ ಅದೇನೆ.
100 ರುಪಿ ಹಂಗೆ ಬರ್ತಿದೆ ಸರ್. ಇಲ್ಲೇನೋ ನೀವು ಹೇಳಲಿಲ್ಲ ಅಲ್ಲಿ ಸ್ವಲ್ಪ.
ಇಲ್ಲಿ ಸ್ಟೋರ್ ರೂಮ್ ತರ ಮಾಡಿಸ್ಕೊಂಡಿದ್ದಾರೆ.
ಹಾ,
ಏನಕ್ಕಂದ್ರೆ ಇದು ಸ್ಟೇರ್ ಕೇಸ್ ಮಧ್ಯದಲ್ಲಿ ಬಂದಿರೋದ್ರಿಂದ ಈ ಕಡೆ ಸ್ಟೋರ್ ರೂಮ್ ತರ ಮಾಡಿಸ್ಕೊಂಡಿದ್ದಾರೆ.
ಓಕೆ ಓಕೆ. ಸ್ಟೋರ್ ರೂಮ್ ತರ.
ಸೊ ಬನ್ನಿ, ಈಗ ಕಾಮನ್ ಬೆಡ್ರೂಮ್ ತೋರಿಸ್ತೀನಿ.
ಓಕೆ ಸರ್, ಇದು ಡೋರ್ ನಮ್ ಎಲ್ಲಾ ಕಡೆ ಲ್ಯಾಮಿನೇಟೆಡ್ ಡೋರ್ಸೇ ಬರ್ತಿದೆ.
ಡೋರು ಲ್ಯಾಮಿನೇಟ್ ಡೋರ್ಸೆ ಕಂಪ್ಲೀಟ್ ಎಲ್ಲ ಒಂದೇ ತರನೇ ಯೂಸ್ ಮಾಡ್ಕೊಂಡಿದ್ದಾರೆ, ಚೇಂಜಸ್ ಏನು ಮಾಡಕ್ ಹೋಗಿಲ್ಲ.
ಓಕೆ. ಹ್ಮ್ ಹ್ಮ್
ಲ್ಯಾಮಿನೇಟ್ ಡೋರ್ಸ್ ಅಲ್ಲೂ ಬಂದ್ಬಿಟ್ಟು ನಿಮ್ಗೆ ಡಿಫ್ರೆಂಟ್ ಡಿಸೈನ್ಸ್ ಎಲ್ಲ ಬರುತ್ತೆ.
ಹ್ಮ್ ಸರ್, ಸ್ವಲ್ಪ ಹೈಟ್ ಕೊಟ್ಟಿರೋ ತರ ಇದೆ ಅಲ್ಲ ಇದು?
ಹಾ, ಹೌದು.
ಹಾ ಹಾ
ಸೊ ಗುಬೇರನ್ ಮೇಲೆ ಸ್ವಲ್ಪ ಹೈಟ್ ಇರ್ಬೇಕಂತ ಹೇಳ್ಬಿಟ್ಟು ಈ ಬೆಡ್ರೂಮ್ ಒಂದ್ ಸ್ವಲ್ಪ ಚೂರ್ ಹೈಟ್ ಮಾಡಿಸ್ಕೊಂಡಿದ್ದಾರೆ ಕ್ಲೈಂಟ್.
ಓಕೆ ಓಕೆ. ಸರ್, ತುಂಬಾ ವಿಶಾಲವಾಗಿ ಬಂದಿದೆ ಸರ್ ರೂಮ್.
ಹೌದು, ನಿಮ್ಗೆ 14 ಫೀಟಿಗೆ 12 ಫೀಟ್.
12 ಫೀಟ್, 14 ಫೀಟ್ಗೆ.
ಹಾ,
ಓಕೆ ಸರ್, ಇದೆಲ್ಲ ಇಂಟೀರಿಯರ್ ಅಲ್ಲ, ಚೆನ್ನಾಗಿ ಬಂದಿದೆ ಸರ್.
ಇಂಟೀರಿಯರ್ಸ್ ಅಲ್ಲಿ ಮಾಡಿಸ್ಕೊಂಡಿದ್ದಾರೆ.
ಇಲ್ಲಿ ಒಂದೇ ಒಂದು ವಿಂಡೋ, ಟೂ ವಿಂಡೋ
ಇಲ್ಲ, ಕ್ರಾಸ್ ವೆಂಟಿಲೇಷನ್ ಎರಡು ವಿಂಡೋ ಕೊಟ್ಟಿದ್ದೀವಿ.
ಸರ್. ಇವಾಗ ಇದು ಹಾಲ್ ಅಂತ ಹೇಳಿದ್ರಿ, ವಾಶ್ರೂಮ್ ಇಲ್ವಾ?
ಕಾಮನ್ ಬಾತ್ರೂಮ್ ಗೆಸ್ ಮಾಡಿ ಎಲ್ಲಿರುತ್ತೆ ಅಂತ ನೋಡೋಣ.
ಹಾ, ಇಲ್ಲೂ ಕೂಡ ಇಲ್ಲ ಸರ್, ರೂಮಲ್ಲಿ ಕೂಡ ವಾಶ್ರೂಮ್ ಇಲ್ಲ.
ಹಾ, ಎಲ್ಲಿರುತ್ತೆ ಗೆಸ್ ಮಾಡಿ.
ಮತ್ತೆ ಇನ್ನೆಲ್ಲಿದೆ ಇಲ್ಲಿ ಸರ್? ಎಲ್ಲ ಕವರ್ ಆಯ್ತು.
ಇನ್ನೂ ಒಂದು ಮಿಸ್ಸಿಂಗ್ ಇದೆ.
ಓ, ಇಲ್ಲೇ ಕೊಟ್ಟಿರೋದಾ?
ಇಲ್ಲಿ ಕೊಟ್ಕೊಂಡಿದ್ದಾರೆ.
ಇದು ಇಂಟೀರಿಯರ್ ಅಲ್ಲಿ ಕೊಟ್ಟಿರೋದು.
ಇಂಟೀರಿಯರ್ ಕವರ್ ಮಾಡ್ಕೊಂಡಿದ್ದಾರೆ. ಇಲ್ಲೊಂದು ನಿಮ್ಗೆ ವಾಶ್ ಬೇಸಿನ್ ಬಂದಿದೆ ಹ್ಯಾಂಡ್ ವಾಶಿಗೆ.
ಹ್ಮ್ ಹ್ಮ್ ಸರ್, ಇದು ಬೇರೆ ಟೈಲ್ಸ್ ಅಲ್ಲ?
ಅಂಡ್ ಹಾ, ಇಲ್ಲ, ಬಾತ್ ಕಿಚನ್ ಅಲ್ಲಿ ಏನ್ ಹಾಕಿದೀವೋ ಅದೇ ಹಾ, ಅದೇ ಟೈಲ್ಸ್ ಇಲ್ಲಿ ಯೂಸ್ ಮಾಡಿದೀವಿ.
ಕಿಚನ್ ಟೈಲ್ಸಾ? ಓಕೆ. ಹ್ಮ್ ಹ್ಮ್ ಸರ್, ಇದು ವಾಶ್
ಅಂಡ್ ಬಾತ್ರೂಮ್ ಇಲ್ಲಿ ಏನ್ ನೋಡ್ತಾ ಇದೀರಾ, ವಿಶಾಲವಾದಂತ ಬಾತ್ರೂಮ್. ಆಲ್ಮೋಸ್ಟ್ 5.5 ಫೀಟ್ ಅದು ವಾಶ್ರೂಮ್.
ತುಂಬಾ ದೊಡ್ಡದಾಗಿ ಬಂದಿದೆ ಸರ್. 5.5 ಫೀಟ್ ಇದೆಯಾ ಸರ್?
5.5 ಫೀಟ್ಗೆ.
ಇದು ಟೈಲ್ಸ್ ತ್ರಿಬಲ್ ಕಲರ್ ಅಲ್ಲಿ ಬಂದಿರೋ ತರ ಇದೆ ಅಲ್ಲ?
ಇಲ್ಲ, ಅದೊಂದು ಟ್ರಿಪಲ್ ಕಲರ್ ಆದ್ರೆ ನಿಮ್ಗೆ ಡಿಸೈನ್ ಸೆಂಟ್ರಲ್ ಕೊಟ್ಟಿದೀವಿ.
ಹಾ ಹಾ ಒಂದೇ ಸಿಂಗಲ್ ಟೈಲ್ಸ್ ಇದು?
ಇದೆಲ್ಲ ಒಂದೇ ಸಿಂಗಲ್ ಟೈಲ್, ಅದು ಸಿಂಗಲ್ ಟೈಲ್ಸ್, ಅದನ್ನ ಕಾಂಬಿನೇಷನ್ ಅಲ್ಲಿ ಕೂಡ್ಸಿದೀವಿ.
ಓಕೆ, ತ್ರಿಬಲ್ ಕಾಂಬಿನೇಷನ್ ತರ ಕಾಣಿಸ್ತಾ ಇದೆ.
ಹಾ, ಆಂಟಿಸ್ಕಿಡ್ ಕೊಟ್ಟಿದೀವಿ.
ಇದು ಕೆಳಗಡೆ ಎಲ್ಲ ಆಂಟಿ ಸ್ಕಿಡ್ಸಾ ಸರ್? ಯಾವ್ದು ಸರ್ ಫಿಟ್ಟಿಂಗ್ಸ್ ಎಲ್ಲ ಯೂಸ್ ಮಾಡಿರೋದು?
ಇವ್ರಿಗೆ ನಾವು ಜಾಗ್ವಾರ್ ಫಿಟ್ಟಿಂಗ್ಸ್ ಯೂಸ್ ಮಾಡಿದೀವಿ.
ಓಕೆ
ಕಮೋಡ್ ಎಲ್ಲ ವಾಲ್ ಮೌಂಟೆಡ್ ಕಮೋಡ್ ಮಾಡಿಲ್ಲ, ಫ್ಲೋರ್ ಮೌಂಟೆಡ್ ಕಮೋಡ್ ಮಾಡಿದೀವಿ.
ಓಕೆ ಸರ್, ಇದು 10 ಫೀಟ್ ವರೆಗೂ ಟೈಲ್ಸ್ ಕೊಟ್ಟಿರೋದಾ?
ಸರ್, ಅದು ಯೂಸ್ ಮಾಡಿದೀವಿ. ಹೌದು.
ಓಕೆ ನೆಕ್ಸ್ಟ್ ಇವಾಗ ಮೇಲ್ ಹೋಗೋಣ.
ಇವಾಗ ಸೆಕೆಂಡ್ ಫ್ಲೋರ್ಗೆ ಹೋಗೋಣ.
ಓಕೆ.
ಬನ್ನಿ.
ಸರ್, ಇಲ್ಲೆಲ್ಲ ಬೇರೆದೆಲ್ಲ ಹಾಕಿರೋದು?
ಇಲ್ಲಿ ನಾವು ಜನರಲ್ ಆಗಿ ಬಂದ್ಬಿಟ್ಟು SS railing ಹೋಗ್ತಾರೆ ಕ್ಲೈಂಟ್ಗಳು. ಇವ್ರಿಗೆ ಬಂದ್ಬಿಟ್ಟು ವುಡನ್ ಅಲ್ಲೇ ವಿತ್ ಗ್ಲಾಸ್ ಬ್ಯಾಕ್ ಅಂತ ಕೇಳಿದ್ರು.
ವುಡನಲ್ಲಿ SS with glass ಅಲ್ಲಿ ಹೋಗಿದ್ದಾರೆ. ಸರ್, ಇದು ಸ್ಟೈಲ್ಸ್ಗೆ ಸ್ವಲ್ಪ ಕಾಂಬಿನೇಷನ್ ಡಿಫ್ರೆಂಟ್ ಇದೆ ಅಲ್ಲ?
ಹಾ, ರೈಸರ್ ಬಂದ್ಬಿಟ್ಟು ನಾವು ವೈಟ್ ಕೊಟ್ಟಿದ್ದೀವಿ.
ಹಾ ಹಾ
ಅಂಡ್ ಸ್ಯಾಂಡ್ವಿಚ್ ಮಾಡಿಸಿದ್ವಿ. 40 mm ಟೈಲ್ಸ್ ಕೊಟ್ಟಿದ್ದೀವಿ. ಇದು ನೋಡ್ತಾ ಇದೀರಲ್ಲ, ಇದು 40 mm ಕೊಟ್ಟಿದ್ದೀವಿ.
ಹೌದು. ಹ್ಮ್ ಹ್ಮ್
ಅಂಡ್ ರೈಸರ್ ಬಂದ್ಬಿಟ್ಟು ನಿಮಗೆ ವೈಟ್ ಕಲರ್ದು ಅಂಡ್ ಸ್ಮಾರ್ಟ್ ಮೊಬೈಲ್ ಏನಿದೆಯೋ ಅದೇನ.
ಬ್ಲಾಕ್ ಅಂಡ್ ವೈಟ್ ಕಾಂಬಿನೇಷನ್ ತರ.
ಹೌದು.
ಸರ್, ಇದು ಸ್ಟೇರ್ ಕೇಸ್ ನಮ್ಗೆ ಎಷ್ಟು ಸಿಗ್ತಾ ಇದೆ?
ನಿಮ್ಗೆ ಆಲ್ಮೋಸ್ಟ್ 3.5 ಫೀಟ್ ಬಂದಿದೆ ಸ್ಟೇರ್ ಕೇಸು.
ಹಾ ಹಾ 3.5 ಬರ್ತಿದೆ.
ಹಾ, ಸೊ ಇಲ್ಲಿ ವೆಂಟಿಲೇಷನ್ ಪರ್ಪಸ್ಗೋಸ್ಕರ ಕ್ಲೈಂಟ್ ಕೇಳಿದ್ರು. ಸೊ ವಿಂಡೋ ಒಂದು ಪ್ರೊವೈಡ್ ಮಾಡಿದೀವಿ.
ಸರ್, ಇದು ವಿಂಡೋ ತುಂಬಾ ದೊಡ್ಡದಾಗಿದೆ, ಎಷ್ಟು ಸಿಗ್ತಾ ಇದೆ ನಮ್ಗೆ?
ಉದ್ದ ಫುಲ್ ಲೆಂತ್ ಕೊಟ್ಟಿದ್ದೀವಿ. ನಿಮಗೆ 3 ಫೀಟಿಗೆ ಆಲ್ಮೋಸ್ಟ್ 7 ಫೀಟದು ವಿಂಡೋ ಕೊಟ್ಟಿದ್ದೀವಿ.
ಓಕೆ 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 ಸರ್, ಮತ್ತೆ ಬೆಳಕಿನೆಲ್ಲ ಬರ್ತಾ ಇದೆ ಇಲ್ಲಿ.
ಬೆಲ್ಕ ಸ್ಕೈಲೈಟ್ ಒಂದು ಕೊಟ್ಟಿದ್ದೀವಿ ಇಲ್ಲಿ.
ಹಾ, ಸ್ಕೈಲೈಟ್ ಇದೆ.
ಸೊ ಆಕ್ಚುಲಿ ಪೂಜಾ ರೂಮ್ ಮೇಲೆ ಸ್ಕೈಲೈಟ್ ಬಿಲ್ ಪ್ಲಾನ್ ಮಾಡಿದ್ರು.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಸ್ಕೈಲೈಟ್ ಒಂದು ಪ್ರೊವೈಡ್ ಮಾಡಿದ್ದೀವಿ.
ಬನ್ನಿ ವೀಕ್ಷಕರೇ, ಹಾಗೆ ಮೇಲೆ ಹೋಗೋಣ.
ಸೊ ಸೆಕೆಂಡ್ ಫ್ಲೋರ್ ನೀವು ಬರ್ತಾರಂಗ್ಲೆ ನೋಡ್ಬೋದು.
ಸರ್, ಇದೇನ್ ಸರ್, ಇದು ರೂಮ್ ಬರ್ತಾ ಇದೆ ಇಲ್ಲ ಫ್ಯಾಮಿಲಿ ಲಾಂಜ್ ತರ ಬರ್ತಾ ಇದೆಯಾ?
ಇದೊಂದು ಫ್ಯಾಮಿಲಿ ಲಾಂಜ್ ತರ ನಿಮಗೆ ಆಲ್ಮೋಸ್ಟ್ 13 ಫೀಟಿಗೆ 8 ಫೀಟ್ ಬಂದಿದೆ.
ಓಕೆ, 13 ಫೀಟಿಗೆ 8 ಫೀಟ್ ಇಲ್ಲೇ ಸಿಗ್ತಾ ಇದೆ.
ಹಾ, ಫ್ಯಾಮಿಲಿ ಲಾಂಜ್ ಒಂದು.
ಓಕೆ,
ಇದನ್ನ ವರ್ಕ್ ಸ್ಟೇಷನ್ ತರಾನು ಯೂಸ್ ಮಾಡ್ಕೊಬೋದು ನಿಮ್ಗೆ.
ಹೌದು.
ಸೊ ಅದಕ್ಕೋಸ್ಕರ ಕ್ಲೈಂಟ್ ಏನ್ ಮಾಡಿದ್ದಾರೆ ಅಂದ್ರೆ ವರ್ಕ್ ಸ್ಟೇಷನ್ ಟೇಬಲ್ ನ ಇಂಟೀರಿಯರ್ಸ್ ಅಲ್ಲೇ ಮಾಡಿಸ್ಕೊಂಡಿದ್ದಾರೆ.
ಇಲ್ಲೆಲ್ಲ ಹೌದು. ಹಾ ಸರ್, ಇಲ್ಲಿ ವಾಶ್ರೂಮ್ ಬಂದಿದೆ ಅಲ್ಲ?
ಹಾ, ಇಲ್ಲೊಂದು ಕಾಮನ್ ವಾಶ್ರೂಮ್ ಬಂದಿದೆ.
ಕಾಮನ್ ವಾಶ್ರೂಮ್ ಬಂದಿದೆ.
ಸೊ ಇದು ಬಂದ್ಬಿಟ್ಟು ನಿಮ್ಗೆ 5 ಫೀಟಿಗೆ 7 ಫೀಟ್ ಇದೆ.
ಇದು ತುಂಬಾ ದೊಡ್ಡದಾಗಿದೆ ಸರ್. ಎಲ್ಲಾ ಕಡೆ ಇದೇ ತರ ಯೂಸ್ ಮಾಡಿದಾರಲ್ಲ, ತ್ರಿಬಲ್ ಕಲರ್ ಅಲ್ಲಿ ಬಂದಿರೋ ತರ.
ಹೌದು. ಹೌದು.
ಇದು ಟೈಲ್ಸ್ ಎಷ್ಟು ಸಿಗ್ತಾ ಇದೆ ಸರ್ ನಮ್ಗೆ ಪ್ರೈಸ್?
ಸೊ ಇದೆಲ್ಲ ನಿಮ್ಗೆ ಒಂದು 50 ರುಪೀಸ್ ಒಳಗಡೆ ಬಂದ್ಬಿಡುತ್ತೆ.
50 ರುಪೀಸ್ ಒಳಗಡೆ.
ಹಾ, ಇದೇನಕ್ಕೆ ಸಿಂಗಲ್ 2x4 tiles ಅಲ್ಲ ಇದು.
ಹಾ ಹಾ
ಇದು ನಿಮಗೆ 18 ಇಂಚಸ್ ಟೈಲ್ಸ್ ಹಾಕ್ಸ್ಕೊಂಡಿದ್ದಾರೆ.
ಓಕೆ ಓಕೆ ಇದೆಲ್ಲ ಆಂಟಿ ಸ್ಕಿಡ್ ಟೈಲ್ಸ್ ಎಲ್ಲ ಕೆಳಗಡೆ.
ಆಂಟಿ ಸ್ಕಿಡ್.
ಓಕೆ ಸರ್, ಇಲ್ಲಿ ರೂಮ್ ಸಿಗ್ತಾ ಇದೆ.
ಹಾ, ಇಲ್ಲೊಂದು ನಿಮಗೆ ಕಾಮನ್ ಬೆಡ್ರೂಮ್ ಬಂದಿದೆ.
ಹ್ಮ್ ಹ್ಮ್
ಸೊ ಸೇಮ್ ನೀವೇನ್ ನೋಡಿದ್ರ ಕೆಳಗಡೆ ಕಾಮನ್ ಬೆಡ್ರೂಮ್ ಅಲ್ಲಿ ಅದೇ ತರನೇ ಸೇಮ್.
ಕಂಟಿನ್ಯೂ ಆಗಿದೆ ಎಲ್ಲ ಡೋರ್ಸ್. ಓಕೆ ಸರ್, ಇದು ಯಾವ ರೂಮ್ ನಮ್ಗೆ? ಕಿಡ್ಸ್ ಬೆಡ್ರೂಮ್ ತರ ಕಾಣಿಸ್ತಾ ಇದೆ ಸ್ವಲ್ಪ ಎಲ್ಲ.
ಇದು ಕಿಡ್ಸ್ ಬೆಡ್ರೂಮ್ ಬಂದಿದೆ ನಿಮಗೆ.
ಹಾ ಹಾ
ಈ 10 feet by 12, 14 feet ಬಂದಿದೆ ಇದು.
10ಗೆ 14 ಫೀಟ್ ಸಿಗ್ತಾ ಇದೆ.
14 ಬಂದಿದೆ.
ಓಕೆ,
ಸೊ ಕಾಮನ್ ಬೆಡ್ರೂಮ್ ಆಯ್ತು, ಕಾಮನ್ ಬಾತ್ರೂಮ್ ಆಯ್ತು, ಫ್ಯಾಮಿಲಿ ಲಾಂಜ್ ಆಯ್ತು, ಬಾಲ್ಕನಿ ಬೇಕಾಗಿತ್ತು.
ವಾಶ್ರೂಮ್ ಆಯ್ತು. ಹೌದು,
ಸೊ ಇಲ್ಲೊಂದು ಬಾಲ್ಕನಿ ಕೊಟ್ಟಿದ್ದೀವಿ.
ಬಾಲ್ಕನಿ ಬಂದಿದ್ಯಾ?
ಸೊ ನಿಮಗೆ 4 ಫೀಟಿಗೆ 8 ಫೀಟ್ ಅದು ಬಾಲ್ಕನಿ ಒಂದು ಬಂದಿದೆ.
ಓಕೆ ಓಕೆ ಸರ್, ಇದು ಬಾಲ್ಕನಿ ಟೈಲ್ಸ್ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ಲ?
ಹಾ, ನಿಮ್ಗಿದು ಆಂಟಿ ಸ್ಕಿಡ್ ಇದ್ರೆ ಕೊಟ್ಟಿದ್ದೀವಿ ಇಲ್ಲೂ.
ಆಂಟಿ ಸ್ಕಿಡ್.
ಹಾ, ಇಲ್ಲಿ SS railing with toughen glass.
ಓಕೆ, ಇದೆಲ್ಲ SS with glass. ಇದೆಲ್ಲ MS ಅಲ್ಲ ಸರ್?
MS ಅಲ್ಲಿ ಪ್ರಗೋಲಾ ಸ್ಟೈಲ್ ಮಾಡಿದೀವಿ.
ಓಕೆ ಸರ್, ಒಂದೇ ಬೆಡ್ರೂಮ್ ಇಲ್ಲಿರೋದು?
ಇಲ್ಲ ಮೇಡಮ್,
ಮತ್ತೆ ಒಂದೇ ಬೆಡ್ರೂಮ್ ಅಂತ ಮಾಸ್ಟರ್ ಬೆಡ್ರೂಮ್ ಇಲ್ವಾ ಸರ್ ಇಲ್ಲಿ?
ಇದೆ ಮೇಡಮ್.
ಕಿಡ್ಸ್ ಬೆಡ್ರೂಮ್ ಆದ್ಮೇಲೆ ಮಾಸ್ಟರ್ ಬೆಡ್ರೂಮ್ ಇರ್ಲೇಬೇಕಲ್ಲ.
ಹೆಂಗ್ ಮಿಸ್ ಮಾಡೋಕ್ಕಾಗುತ್ತೆ?
ಹಾ, ಮತ್ತೆ ಎಲ್ಲಿದೆ?
ಮಾಸ್ಟರ್ ಬೆಡ್ರೂಮ್ ಇದೆ, ಬನ್ನಿ.
ಇಲ್ಲಿ ಒಂದಿದ್ಯಾ?
ಸೊ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಬಂದಿದೆ ನಿಮಗೆ. ಸೊ ಇದು ನಿಮಗೆ 12 ಫೀಟಿಗೆ 14 ಫೀಟ್ ಬಂದಿದೆ.
ಸರ್, ಇದು ಮಾಸ್ಟರ್ ಬೆಡ್ರೂಮ್ ಎಷ್ಟು ಸಿಗ್ತಾ ಇದೆ? 12ಗೆ 14 ಸಿಗ್ತಾ ಇದೆ.
ಹಾ, ಸೊ ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಮಾಸ್ಟರ್ ಬೆಡ್ರೂಮ್ಗೆ ವಿತ್ ವಾಕ್ ಇನ್ ವಾರ್ಡ್ರೋಬ್ ತರ ಚಿಕ್ಕದಾಗಿ ಚಿಕ್ಕದಾಗಿ ಮಾಡಿಸ್ಕೊಂಡಿದ್ದಾರೆ, ದೊಡ್ಡದಾಗಿ ಮಾಡಿಸ್ಕೊಂಡಿಲ್ಲ.
Walk in wardrobe. Okay okay.
ಸೊ ಇಲ್ಲಿ ಲೆಫ್ಟ್ ಸೈಡ್ಗೆ ನಿಮಗೆ ಡ್ರೆಸ್ಸಿಂಗ್ ಟೇಬಲ್ ಬರುತ್ತೆ. ಅಂಡ್ ರೈಟ್ ಸೈಡ್ಗೆ ನಿಮಗೆ ಬಾತ್ರೂಮ್ ಬಂದಿದೆ, ವಿತ್ ಗ್ಲಾಸ್ ಕೊಟ್ಕೊಂಡಿದ್ದಾರೆ.
With ಗ್ಲಾಸಾ?
ಹಾ, ವಿತ್ ಗ್ಲಾಸ್ Bathroom ಗ್ಲಾಸಿಗೆ ಬಾತ್ರೂಮ್ ಕೊಟ್ಕೊಂಡಿದ್ದಾರೆ.
Okay.
ಸೊ ನಿಮಗೆ 6.5ಗೆ 5 ಫೀಟ್ ಅದು ಬಾತ್ರೂಮ್ ಬಂದಿದೆ.
6.5ಗೆ 5 ಫೀಟು ಸರ್. ಇದು ನಮಗೆ ವಾಕ್ ಇನ್ ವಾರ್ಡ್ರೋಬ್ ಕಾನ್ಸೆಪ್ಟ್ ಎಷ್ಟಕ್ಕೆ ಸಿಗ್ತಾ ಇದೆ?
ವಾಕ್ ಇನ್ ವಾರ್ಡ್ರೋಬ್ ತುಂಬಾ ಚಿಕ್ಕದು ಮಾಡಿಸ್ಕೊಂಡಿದ್ದಾರೆ. ಏನಕ್ಕೆ ನಿಮ್ಗೆ ಆಲ್ಮೋಸ್ಟ್ 5 ಫೀಟ್ ಹಿಂಗಿದೆ, 5 feet by 5 feet.
ಹಾಂ. hmm hmm. Walk in wardrobe ಹತ್ರ ವಾಶ್ ಬೇಸಿನ್ ಕೊಟ್ಟಿರೋದಾ?
ಹಾ, ಏನಕ್ಕೆ ಬಾತ್ರೂಮ್ ಒಳಗಡೆ ಅವರಿಗೆ ವಾಶ್ ಬೇಸಿನ್ ಬೇಡ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅದನ್ನ ಆಚೆ ಶಿಫ್ಟ್ ಮಾಡ್ಕೊಂಡ್ವಿ.
ಓಕೆ ಓಕೆ ಓಕೆ.
ಸೊ ಬನ್ನಿ, ಈಗ ನಾವು ಥರ್ಡ್ ಫ್ಲೋರ್ಗೆ ಹೋಗೋಣ.
ಹ್ಮ್. ಹಾ ಸರ್, ಇಲ್ಲಿ ಸ್ಕೈಲೈಟ್ ಸ್ವಲ್ಪ ಚೆನ್ನಾಗಿ ಬಂದಿದೆ ಅಲ್ವಾ ನೋಡೋದಕ್ಕೆ?
ಸೊ ಹೌದು. ಸೊ ಅದರಿಂದ ನೀವು ಶ್ಯಾಂಡ್ಲಿಯರ್ನ ಸ್ವಲ್ಪ ಹಾಕ್ಸ್ಕೊಂಡಿದ್ದಾರೆ ಇಲ್ಲಿ.
ಚೆನ್ನಾಗಿ ಕಾಣಿಸ್ತಾ ಇದೆ. ಹಾ ಹಾ
ಸೊ ಇಲ್ಲಿ ಈ ಏರಿಯಾ ಏನಿದೆಯೋ 4 ಫೀಟು, ಇಲ್ಲಿ ವಾಷಿಂಗ್ ಮಿಷಿನ್ಗೋಸ್ಕರ ಏರಿಯಾ ಬೇಕು.
ಹಾ ಹಾ. ವಾಷಿಂಗ್ ಮಿಷಿನ್ ಇಡೋದಕ್ಕೆ ಇಲ್ಲಿ ಸ್ಪೇಸ್ ಕೊಟ್ಟಿರೋದಾ?
ಹಾ, ಕ್ಲೈಂಟ್ ರಿಕ್ವೈರ್ಮೆಂಟ್ ಬೇಕಾಗಿತ್ತು. so Washing ಮಿಷಿನ್ಗೆ ಈ ಸ್ಪಾಟ್ ಬೇಕಂತ ಕೇಳಿದ್ರು, ಅವಾಗ ಮಾಡ್ಕೊಟ್ಟಿದೀವಿ.
Okay okay. ಹಾ ಹಾ. ಎಲ್ಲ ಲಪೋತ್ರನೇ ಕಂಟಿನ್ಯೂ ಆಗಿದೆ ಅಲ್ಲ ಸರ್?
ಹಾ, ಕಂಪ್ಲೀಟ್ ಕೆಳಗಡೆ ಏನ್ ನೋಡ್ತಾ ಇದ್ರ ಫಸ್ಟ್ ಫ್ಲೋರ್ ಇಂದ ಟಿಲ್ ಥರ್ಡ್ ಫ್ಲೋರ್ ತನಕ ಲಪ್ಪೋತರನೇ ಯೂಸ್ ಮಾಡಿದೀವಿ.
ಹೌದು. ಹಾ, ಲಪೋತ್ರನೇ ಕಂಟಿನ್ಯೂ ಆಗಿದೆ. ಇದೆಲ್ಲ WPC Dora, laminated Dora sir?
Guess ಮಾಡಿ.
Maybe WPC door ಅನ್ಸುತ್ತೆ.
ಹೌದು, WPC ಕೊಡ್ತೀವಿ.
WPC Dora? ಓಕೆ. ಅದೇ ಸ್ವಲ್ಪ ಸ್ಟ್ರೆಂತ್ ಟೆರಸಿಗೆ ಮಳೆ ಎಲ್ಲ ಬರ್ತಿದೆ ಅಂದಾಗ ಜಾಸ್ತಿ ಸ್ಟ್ರೆಂತ್ ಇರೋದಕ್ಕೋಸ್ಕರ.
ಹಾ, ಹೌದು. ಸೊ ಈಗ ರೈಟ್ ಸೈಡ್ಗೆ ಇದನ್ನ ಎರಡು ಪಾರ್ಟಿಷನ್ ಮಾಡಿದ್ದೀನಿ.
ಸರ್,
ಇದು ಆಮೇಲೆ ತೋರಿಸ್ತೀನಿ ನಿಮಗೆ.
ಆಮೇಲೆ ತೋರಿಸ್ತೀರಾ?
ಹಾ, ಸೊ ಎರಡು ಟೆರೆಸ್ ಆಗಿ ಪಾರ್ಟಿಷನ್ ಮಾಡಿದ್ದಾರೆ.
ಅಂಥದ್ದೇನಿದೆ ಸರ್ ಅಲ್ಲಿ? ಅಲ್ಲ, ಗ್ಲಾಸ್ ಅಲ್ಲಿ ಕೊಟ್ಟಿರೋಂಗಿದೆಯಲ್ಲ, ಆಫೀಸ್ ತರ ಕಾಣಿಸ್ತಾ ಇದೆ ನನಗದು.
ನಿಮ್ಗೆ ಆಮೇಲೆ ತೋರಿಸ್ತೀನಿ ಅದು ಏನಂತ.
ಓಕೆ.
ಸೊ ಫಸ್ಟ್ ಈ ಟೆರೆಸ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಏನಾಗುತ್ತೆ ಅಂದ್ರೆ, ಇಲ್ಲಿ ವಾಷಿಂಗ್ ಏರಿಯಾ ಅಂತ ಕೊಟ್ಟಿದ್ದೀವಿ.
ಹ್ಮ್.
ಸೊ ಗುಬೇರನ್ ಮೂಲೆ ಯಾವಾಗಲೂ ಹೈಟ್ ಇರ್ಬೇಕಂತ ಬಿಟ್ಟು ವಾಟರ್ ಟ್ಯಾಂಕ್ನ ಸೌತ್ ಈಸ್ಟ್ಗೆ, ಸೌತ್ ವೆಸ್ಟ್ ಕೊಟ್ಟಿದ್ದೀವಿ.
ವಾಷಿಂಗ್ ಏರಿಯಾ. ಹೌದೌದು. ಹ್ಮ್ ಹ್ಮ್. ಅದೆಷ್ಟು ವಾಟರ್ ನಮ್ಗೆ ಇದು ಟ್ಯಾಂಕ್ ಅದ್ ನಮ್ಗೆ ಎಷ್ಟು ಲೀಟರ್ ಸಿಗ್ತಾ ಇದೆ?
ಸೊ 12,000 ಕೊಟ್ಟಿದ್ದೀವಿ. ಒಂದು 1500ದು, ಇನ್ನೊಂದು 500 ಲೀಟರ್ಸ್ದು.
12,000. Okay okay.
So 12,000 litres ಪ್ಯಾಕೇಜಲ್ಲಿ ಕೊಟ್ಟಿದ್ದೀವಿ ನಾವು.
ಸರ್, ಇಲ್ಲಿ ಬಟ್ಟೆ ಒಗೆಯೋದಕ್ಕೋಸ್ಕರನಾ?
ಬಟ್ಟೆ ಒಗೆಯೋಕ್ಕೋಸ್ಕರ.
ಕುತ್ಕೊಂಡು ಒಗೆಯೋರಿಗೆ ಈ ತರ ಹಾಕಿರೋದು.
ಹಾ, ಅಂಡ್ ಮೇಲೆ ಬಂದ್ಬಿಟ್ಟು ಶೀಟ್ ಹಾಕ್ಸ್ಕೊಂಡಿದ್ದಾರೆ.
ಓಕೆ. ಸರ್, ಇಲ್ಲಿ ಮೇಲ್ಗಡೆ? ಓಕೆ.
ಏನಕ್ಕೆ?
ನೆರಳಿರ್ಲಿ ಚೆನ್ನಾಗಿ ಅಂತ.
ಹೌದು ಹೌದು.
ಹ್ಮ್ ಹ್ಮ್.
ಸೊ ಇನ್ನೊಂದು ಸರ್ಪ್ರೈಸ್ ನಾನು ಕೊಡ್ಲಾ ನಿಮಗೆ?
ಏನು?
ಇದೇನು ನೋಡ್ತಾ ಇದ್ದೀರಲ್ಲ, ಇದು ಮೂವಬಲ್.
ಹ್ಮ್. ಮೂವಬಲ್ಲ ಇದು?
ಹೌದು,
ಅಂದ್ರೆ ನಾವ್ ಯಾವಾಗ ಬೇಕಾದ್ರೂ ಇದನ್ನ
ಮೂವ್ ಮಾಡ್ಕೊಬೋದು.
ಮೂವ್ ಮಾಡ್ಕೋಬಹುದು.
ನಿಮಗೆ ಈ ಸ್ಪೇಸ್ ಈಗ ಯೂಟಿಲೈಸ್ ಮಾಡ್ಬೇಕಂದ್ರೆ,
ಓಕೆ ಓಕೆ.
ಸೊ ಇದಕ್ಕೆ ಸ್ಟಾಪರ್ ಅಂತ ಕೊಟ್ಟಿದ್ದೀವಿ ಬೇರೆ. ಹಿಂಗೆ ಹಾಕ್ಬಿಟ್ರೆ ನಿಮಗೆ ಸ್ಟಾಪರು.
ಹಾ ಹಾ. ಏನಂತಾರದು, ಸ್ಟಾಪರಾ? ಓಕೆ.
ಸೊ ಇದು ಲ್ಯಾಡರ್ ಬಂದ್ಬಿಟ್ಟು ಮುಂದೆ ಬರ್ಬಾರ್ದು ಅಂದ್ಬಿಟ್ಟು ಸ್ಟಾಪರ್ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಸ್ಕಿಡ್ ಆಗ್ಬಾರ್ದು ಅಂತನಾ?
ಹೌದು. ಸೊ ಯಾವಾಗ ಯಾವಾಗ ನಿಮ್ಗೆ ಬೇಕಾಗಿರುತ್ತೋ ಅವಾಗ ಮಾತ್ರ ಇದನ್ನ ಯೂಟಿಲೈಸ್ ಮಾಡ್ಕೊಬೋದು.
ಓಕೆ. ಮೇಲೇನಿದೆ ಸರ್?
ಮೇಲೆ ಬಂದು ಸೋಲಾರ್ ಕೊಟ್ಟಿದ್ದೀವಿ ವಿತ್ ಸ್ಕೈಲೈಟ್.
ಸೋಲಾರ್ ಇದೆಯಾ? ಸ್ಕೈಲೈಟ್ ಅಲ್ಲಿ ಬಂದಿದ್ಯಾ?
ಹೌದು.
ಓಕೆ.
ಅಂಡ್ ಬಟ್ಟೆ ಒಣಗೋಕ್ಕೋಸ್ಕರ you ಆಂಗಲ್ ಕೊಟ್ಟಿದ್ದೀವಿ ಇಲ್ಲಿ.
ಇಲ್ಲಿ
ಸೊ ಈಗ ಮೇನ್ ಪೋರ್ಷನ್.
ಸರ್ ಇವಾಗ ಅದನ್ನ ತೋರಿಸಿ, ಕ್ಯೂರಿಯಾಸಿಟಿ ಇದೆ.
ಸೊ ನೋಡಕ್ ಹೆಂಗಿದೆ ಅಂತ ಹೇಳಿದ್ರೆ ಇದನ್ನ
ನೋಡಕ್ ನನಗೆ ಒಂದು ಆಫೀಸ್ ತರ ಕಾಣಿಸ್ತಾ ಇದೆ ಇದು.
ಆಫೀಸ್ ಹಂಗ್ ಕಾಣಿಸ್ತಾ ಇದೆ ಅಲ್ವಾ?
ಹಾ ಹಾ.
ಬಟ್ ಆಫೀಸ್ ಅಲ್ಲ,
ಮತ್ತೆ ಸರ್ ಏನಿದು?
ಇದು ಬಂದ್ಬಿಟ್ಟು ಒಂದು ಪಾರ್ಟಿ ರೂಮ್ ತರ ಮಾಡಿಸ್ಕೊಂಡಿದ್ದಾರೆ.
Party room?
Party room. So ಇವಾಗ ಏನೋ ಫಂಕ್ಷನ್ ಇತ್ತು ಮನೆಯಲ್ಲಿ.
ಕಿಚನ್ ಕೂಡ ಬಂದಿದೆ ಅಲ್ಲಿ, ಪಾರ್ಟಿ ರೂಮಾ?
ಹೌದು, ಹಾ. ಸೊ ಇವಾಗ ಪ್ರತಿಯೊಂದಿಗೂ ನೀವು ಕಿಚನ್ ಮಾಡ್ಕೊಂಡ್ರೆ ಪಾರ್ಟಿ ರೂಮ್ ಅಲ್ಲಿ ಪ್ರತಿಯೊಂದಿಗೂ ನೀವು ಫಸ್ಟ್ ಫ್ಲೋರ್ಗೆ ಹೋಗ್ಬೇಕು, ಕುಕಿಂಗ್ ಮಾಡ್ಬೇಕು ಏನಿದ್ರನು.
ಹಾ ಹೌದು.
ಸೊ ಅದು ಬದಲು ನಾವೇನ್ ಮಾಡಿದೀವಿ ಅಂದ್ರೆ ಇಲ್ಲೇ ಕೊಟ್ಕೊಂಡಿದ್ದಾರೆ.
ಸರ್ ಇದು ವಾಲ್ ಪೇಪರಾ ಸರ್?
ಹಾ, ಫ್ಲೋರ್ ವಾಲ್ ಪೇಪರ್ ಹಾಕ್ಸ್ಕೊಂಡಿದ್ದಾರೆ.
ವಾಲ್ ಪೇಪರಾ?
ಹಾ, ಹೆಂಗೋ ಶೀಟ್ ಹಾಕಿರೋದ್ರಿಂದ ಇಲ್ಲಿ ವಾಲ್ ಪೇಪರ್ ನೀವು ಹಾಕ್ಸ್ಕೊಬೋದು.
ಹೌದು, ಬಿಸಿ ಇದೆಯಲ್ಲ ಸರ್?
ಹೌದು, ಅದೇನು ಮಾಡೋಕ್ಕಾಗಲ್ಲ ಮ್ಯಾಮ್. ಅದಕ್ಕೋಸ್ಕರನೇ ವಿಂಡೋಸ್ ತಗೊಂಡಿದ್ದಾರೆ, ಓಪನಬಲ್ ವಿಂಡೋಸ್ ಕೊಟ್ಕೊಂಡಿದ್ದಾರೆ.
ಹಾ ಓಕೆ.
ಸೊ ಯಾವಾಗ ಬೇಕೋ ಅವ್ರು ನೀವು ಓಪನ್ ಮಾಡ್ಕೊಬೋದು.
ರುಬ್ಬಕಲ್ ಕೊಟ್ಟಿರೋ ತರ ಇದೆ, ಹಳೆ ಸ್ಟೈಲ್, ಹಳ್ಳಿ ಮನೆ ಕಡೆ ಸ್ಟೈಲ್ ತರ ಇದೆ ಸರ್ ಇದು.
ರುಬ್ಬ ಕಲ್ಲು ಕೊಟ್ಟಿದೀವಿ. ಹೌದು, ರುಬ್ಬ ಕಲ್ಲು ಕೊಟ್ಟಿದೀವಿ, ಸಿಂಕ್ ಒಂದ್ ಕೊಟ್ಟಿದೀವಿ, ಗ್ಯಾಸ್ ಲೈನ್ ಒಂದ್ ಕೊಟ್ಟಿದೀವಿ.
ಹಾ
ಸೊ ಇಲ್ಲೊಂದು ಟಿವಿ ಯೂನಿಟ್
ಅಲ್ಲ, ಮಾಡರ್ನ್ ಹೌಸ್ ಕೆಳಗಡೆ, ಹಳ್ಳಿ ಹೌಸ್ ಮೇಲೆ ಅನ್ನಂಗ್ ಆಯ್ತು.
ಹೌದು. ಸೊ ಇಲ್ಲೊಂದು ಟಿವಿ ಯೂನಿಟ್ ಮಾಡಿಸ್ಕೊಂಡಿದ್ದಾರೆ.
ಟಿವಿ ಯೂನಿಟ್ ಇದೆಯಾ?
ಹಾ. ಸೊ ಇದು ಮೈನ್ ಆಗಿ ಏನಂದ್ರೆ ಕಾನ್ಸೆಪ್ಟ್, ಇವಾಗ ಎಲ್ಲರೂ ಫ್ಯಾಮಿಲಿ ಬಂದ್ರೆ ಇಲ್ಲೇ ಇರೋಣ, ಮತ್ತೆ ಪುನಃ ಕೆಳಗಡೆ ಹೋಗ್ ಬೇಡ ಅಂತ ಹೇಳ್ಬಿಟ್ಟು ಅವ್ರು ಇಲ್ಲೇ ಮಾಡಿಸ್ಕೊಂಡಿದ್ದಾರೆ.
ಹೌದೌದು.
ಸೊ ಇದೇನ್ ನೋಡ್ತಾ ಇದೀರಲ್ಲ, ಫುಲ್ ಕ್ಲೈಂಟ್
ಟೋಟಲ್ ಆಗಿ ಇದು 1 RK bachelors ತರನು ಇದಿರ್ಬೋದು ಅನ್ನೋ ತರನು ಇದೆ ಸರ್.
ಇಲ್ಲ, ಇದು ಕಂಪ್ಲೀಟ್ಲಿ ಓನ್ ಯೂಸ್ಗೋಸ್ಕರ.
ಓನ್ ಯೂಸಾ? ಓಕೆ. ಕೆಳಗಡೆ ಮಾತ್ರ 1 BHK rental ಬರ್ತಿದೆ
ಹೌದು. ಅಂಡ್ ಇದೇನ್ ನೋಡ್ತಾ ಇದೀರ ಫುಲ್, ಇದು ಫುಲ್ ಕ್ಲೈಂಟ್ ಹೌಸ್, ಇದು ಇಂಟ್ರೆಸ್ಟ್ ಅಲ್ಲಿ ಮಾಡಿಸ್ಕೊಂಡಿದ್ದಾರೆ.
ಸರ್. ಇದೇನ್ ಡಬಲ್ ಶೇಡ್ ಬಂದಿದೆ ಇಲ್ಲಿ?
ಇಲ್ಲ, ಇದು ಆಕ್ಚುಲಿ ಬಂದ್ಬಿಟ್ಟು ಫ್ಲೋರು, ಇದು ಟೆರೆಸ್ ನಿಮ್ಗೆ.
ಓಕೆ. ಹಾ ಹಾ.
ಅದ್ರಲ್ಲಿ ಟೆರೆಸ್ ಅಲ್ಲಿ ಬಂದ್ಬಿಟ್ಟು ಅವರು ರೆಡ್ ಆಕ್ಸೈಡ್ ಪೇಂಟ್ ಹೊಡೆದಿದ್ದಾರೆ. ಇದು ಬಂದ್ಬಿಟ್ಟು laminate sheet wall paper ಹಾಕ್ಸ್ಕೊಂಡಿದ್ದಾರೆ.
ಓಕೆ okay okay. Sir ಇದು ವಾಲ್ ಪೇಪರ್ ನಮ್ಗೆ ಎಷ್ಟು ಪ್ರೈಸ್ ಬರ್ತಿದೆ ಇದು?
ವಾಲ್ ಪೇಪರ್ ನಮ್ಮ ಇದಲ್ಲಿ ಬರಲ್ಲ, ಕ್ಲೈಂಟ್ ಬಂದ್ಬಿಟ್ಟು ಇಂಟೀರಿಯರ್ಸ್ ಅಲ್ಲಿ ಹಾಕ್ಸ್ಕೊಂಡಿದ್ದಾರೆ.
ಕ್ಲೈಂಟ್ ಇದೆ. ಓಕೆ ಓಕೆ ಸರ್ ಇದೆಲ್ಲ ಯಾವ್ದು ಸರ್ ಟೈಲ್ಸ್ ಇಲ್ಲಿ?
ಬ್ಯಾಲೆನ್ಸ್ ಆಗಿರುವ ಟೈಲ್ಸ್ ಏನಿತ್ತು ಅದನ್ನೇ ಯೂಟಿಲೈಸ್ ಮಾಡಿದೀವಿ ನಾವು.
ಬ್ಯಾಲೆನ್ಸ್ ಟೈಲ್ಸ್ ನ ಇಲ್ಲಿ ಯೂಸ್ ಮಾಡಿರೋದು. ಓಕೆ ಓಕೆ.
ಸೊ ಇದು ಕ್ಲೈಂಟ್ ಅವ್ರ ರಿಕ್ವೈರ್ಮೆಂಟ್ ಇತ್ತು, ರುಬ್ಬರ್ ಕಲ್ ಬೇಕೇ ಬೇಕು ಅಂತ. ಸೊ ಅದಕ್ಕೆ ಟೆರೆಸ್ ಅಲ್ಲಿ ಹಾಕ್ಸ್ಕೊಂಡಿದ್ದಾರೆ.
ಹಾ ಹಾ ಅದೇ. ನಮ್ ಹಳ್ಳಿ ಕಡೆನೂ ಸಿಗಲ್ಲ ಸರ್ ಈ ತರ, ಇವಾಗ ಹುಡ್ಕಿದ್ರು ಸಿಗಲ್ಲ.
ಸೊ ಇದು ನಾವೇ ಮಾಡಿಸ್ಕೊಟ್ಟಿದೀವಿ, ನಮ್ಮ ಇದಲ್ಲೇ ಬಂದ್ ಮಾಡಿಸ್ಕೊಟ್ಟಿದೀವಿ. ಅವರು ಮೇಲೆ ಬಂದು ಶೀಟ್ ಹಾಕ್ಸ್ಕಿದೀವಿ.
ಸರ್ ಮೇಲ್ಗಡೆ ಶೀಟ್ ಹಾಕಿರೋದು. ಓಕೆ ಸರ್, ನೋಡಿದ್ರಲ್ಲ ವೀಕ್ಷಕರೇ ಮನೆ ಹೇಗಿದೆ ಅಂತ. ಟ್ರೆಡಿಷನಲ್ ಪ್ಲಸ್ ಮಾಡರ್ನ್. ನಿಮ್ಗೂ ಇದೇ ತರ quality construction ಬೇಕು ಅಂದ್ರೆ ಕೆಳಗಡೆ ನಮ್ ನಂಬರ್ನ ಕೊಟ್ಟಿರ್ತೀವಿ, ಕರೆ ಮಾಡಿ. ಜಯನಗರ್ 7 ಬ್ಲಾಕ್ ಅಲ್ಲಿ ನಮ್ಮ ಆಫೀಸ್ ಇದೆ, ವಿಸಿಟ್ ಮಾಡಿ. Thank you.